ಮಾತಾಡಿ ಸರ್, ಹೇಳ್ತೀನಿ.
ನಾವು ವಿಚಾರವಾಗಿ ಹೇಳ್ಬೇಕು ಅಂದ್ರೆ ಇಷ್ಟೇ, ಟಿ ಎಚ್ ಅವರು ಯಾವುದೂ ಗಮನ ತಗೊಂತಿಲ್ಲ, ನಮ್ಮ ಅಂಡರ್ಲಿಲ್ಲ.
ಯಾರು ಕಂಪ್ಲೇಂಟೇ ಕೊಡ್ತಾ ಇಲ್ಲ
ಮಧ್ಯಾಹ್ನದಾಗ ಇಬ್ರು ಇಲ್ಲಿ ನಾಲ್ಕು ಸಿರಂಜ್ ಇಟ್ಕೊಂತಾರೆ, ಮೂರ್ ಮೂರ್ ಟೂಬ್ ಇಟ್ಕೊಂಡು ಡೈರೆಕ್ಟ್ ನಡ್ಕೊಂಡು ನರ್ಸಿಂಗ್ ಹೋಮ್ ಹೋಗ್ತಾರಲ್ಲ, ಏನ್ ಮಾಡ್ತಿದ್ದೀರಾ ನೀವು? ಬೇಕಾ ನಿಮ್ಗೆ ವಿಡಿಯೋ ಬೇಕಾದು?
ಕೊಡಿ ಸರ್, ಅದು ಯಾರಾದ್ರು
ರೇ ಇಲ್ಲೇ ಮೆಡಿಸಿನ್ ತಗೊಂಡಾಗ ಅಲ್ಲಿ ಪ್ರೈವೇಟ್ ಅಲ್ಲಿ ಕೊಟ್ಟು ದುಡ್ಡು ಮಾಡ್ತಾವ್ರಲ್ರಿ, ಏನ್ರಿ ಮಾಡ್ತಿದ್ದೀರಾ ನೀವು? ಸ್ಟಾಕ್ ಲಿಸ್ಟ್ ಎಲ್ರಿ ನೋಡಿದೀರಿ ನೀವು? ನಾನು ಫಾಲೋ ಮಾಡಿ ನಮ್ಮ ಹುಡುಗನ್ ಕಳ್ಸಿನಿ ಅವತ್ತು. ಕೈಲಿ ಏನ್ ಇಟ್ಕೊಂಡು ಹೋಗ್ತಾರೆ ಅಂತ ನೋಡಿದೀರಾ ನೀವು?
ಇನ್ನು ಇನ್ನು ಏನ್ ಬೇಕು ಸರ್?
ಒಬ್ರು ಇದರಲ್ಲಿ ನರಸಿಂಹಮೂರ್ತಿ ನರಸಿಂಹಮೂರ್ತಿ ಹೇಳ್ತಾರೆ, ಅವ್ರು ಬರಲಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ, ನೀವು ಹೋಗಿ
ನರಸಿಂಹಮೂರ್ತಿ
ಆಕ್ಸಿಡೆಂಟ್ ಆದ್ಮೇಲೆ
ಸರ್. ಇಲ್ಲಿ ಹಾಸ್ಪಿಟ್ಲಿಗೆ ಅವರು ಬರಲಿಲ್ಲ ಅಂದರೆ ಒಬ್ಬೇ ಒಬ್ರು ನೋಡ್ತಾರೆ
ಸರಿ ಇರಿ ಸರ್, ಒಂದು ನಿಮಿಷ. ಇವತ್ತ ಕನೆಕ್ಟ್ ಮಾಡ್ರಿ ಸರ್.
ಮಾಡಿದ್ದೀನಿ, ಕಲೆಕ್ಟ್ ಮಾಡಿದ್ದೀನಿ.
ಈಗ ನೋಡಿ, ನಾನು ಈಗ ತಾಲೂಕು ಟಿ ಎಚ್ ಹತ್ರ ಬಂದಿದ್ದೀವಿ. ಸೊ ಒಂದಷ್ಟು ಮಾಹಿತಿ ಬೇಕು ನಮ್ಗೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಬಗ್ಗೆ, ಡಾಕ್ಟರ್ ಬಗ್ಗೆ ಬೇಕು. ಇಲ್ಲಿ ಯಾವ್ಯಾವ ಲೋಫರ್ಗಳು ಲಂಚ ತಗೊಂಡು ಹೆರಿಗೆಗೋಸ್ಕರ ಆ ಹೆಣ್ಮಕ್ಳ ರಕ್ತ ಹೀರುವಂತ ಡಾಕ್ಟರ್ಗಳ ವಿಚಾರವಾಗಿ ನಾವಿಲ್ಲಿ ಬಂದಿದ್ದೀವಿ. ನಮಗೆ ಒಂದಷ್ಟು ಮಾಹಿತಿ ಬೇಕು ಸರ್. ಎರಡು ನಿಮಿಷ ಸರ್. ಸರ್, ತಮ್ಮ ಹೆಸರು?
ಇರಿ ಇರಿ, ಒಂದು ನಿಮಿಷ.
ರಂಗನಾಥ್ ಅಂತ.
ಈಗ ನೀವು ಬಂದಿರೋ ವಿಷಯ ನನಗೆ ಇದನ್ನ ಆಫ್ ಮಾಡಿದ್ರಿ.
ಇಲ್ಲ, ಮಾತಾಡಿ.
ನೀವು ಬಂದಿರೋದನ್ನ ನೀವು ಅದೇನ್ ಕೇಳ್ಬಿಟ್ಟು ನೀವು ಕಂಪ್ಲೇಂಟ್ ಕೊಟ್ಟೋಗಿ, ನನಗೆ ಕಂಪ್ಲೇಂಟ್
ಇಲ್ಲ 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 ಸರ್, ನಾವು ಲೈವ್ ಮಾಡ್ತಿದ್ದೀವಿ ಸರ್.
ಕಂಪ್ಲೇಂಟ್ ಕೊಡ್ತೀವಿ ಸರ್.
ಕೊಡ್ತೀವಿ.
ನಿಮ್ಮ ನಿಮ್ಗೆ ಡಾಕ್ಟರ್ ಮುರಳಿ ಅವರು ಹೆರಿಗೆಗೋಸ್ಕರ ಹದಿನೈದು ಸಾವಿರ ವಸೂಲಿ ಮಾಡಿರೋದು ನಿಮ್ ಗಮನಕ್ಕೆ ಬಂದಿದೆ ಇಲ್ವಾ?
ಹ್ಮ್ ಬಂದಿದೆ ಬಂದಿದೆ ಕಂಪ್ಲೇಂಟ್ ಕೊಡಿ ಸರ್, ಯಾರಾದ್ರು ಕೊಡಿ ಈಗ್ಲೇನೆ, ನಾವು ಬರ್ದಾಕ್ತೀವಿ ಡಿ ಎಚ್ ಒ ಸರ್ಗೆ.
ಮೀಡಿಯಾದೆಲ್ಲ ಇದೆ. ಏನ್ ಕ್ರಮ ಜರುಗಿಸ್ತೀರಾ ಸರ್? ಕಂಪ್ಲೇಂಟ್ ನಾನು ಕೊಡ್ತೀವಿ ಸರ್. ಅಯ್ಯೋ, ಹಾ
ಡಿ ಎಚ್ ಒ ಸರ್ ಅವ್ರ ಮೇಲೂ ಅವರೇನೆ ಪ್ರತಿಯೊಂದಕ್ಕೂ ಅವರೇ ಆನ್ಸರಬಲ್, ಅವ್ರು ಏನ್ ಕ್ರಮ ಕೈಗೊಳ್ತಾರೆ ಕೋರ್ಟ್ ತಗೋತಾರೆ.
ಹಾ ಹಾ ನಿಮ್ಮ ನಿಮ್ಮ ಅಥಾರಿಟಿಲಿ ಇಲ್ಲ ಇವರು, ನಿಮ್ಮ ಅಂಡರಲ್ಲಿ ಇಲ್ಲ.
ನಮ್ಮ ಅಥಾರಿಟಿ ಅಲ್ಲ ಸರ್, ನಾವು ಬರೀ ರಿಪೋರ್ಟ್ ಮಾಡೋದಷ್ಟೇನೆ.
ಹಾ
ಹಿಂಗೊಂದು ಪ್ರಾಬ್ಲಮ್ ಬಂದಿದೆ, ಹಿಂಗ್ ಕಂಪ್ಲೇಂಟ್ ರಿಸೀವ್ ಮಾಡ್ಕೋತೀವಿ, ಅದನ್ನ ಮೇಲೆ ಅಧಿಕಾರಿಗಳಿಗೆ ಕೊಡ್ತೀವಿ.
ನೋಡಿ, ಎಷ್ಟು ಹಿಂಗೊಂದು ಪ್ರಾಬ್ಲಮ್ ಬಂದಿದೆ. ಕೇರ್ಲೆಸ್ ಬೇಡ ಸರ್, ಸ್ಟ್ರಿಕ್ಟ್ ಆಗಿ ಒಬ್ರು ಸರ್ ಟಿ ಎಚ್ ಒ, ನೀವೊಬ್ರು ಟಿ ಎಚ್ ಒ ತಾಲೂಕು ಆರೋಗ್ಯಾಧಿಕಾರಿ
ಕೇರ್ಲೆಸ್ ಅಲ್ಲ, ಸ್ಟ್ರಿಕ್ಟ್ ಆಗೇ ಹೇಳ್ತಾ ಇರೋದು ಸರ್. ಸರ್ ನಾನು ಇನ್ಚಾರ್ಜ್ ಇರೋದು, I am not a full charge. Full charge ಅಲ್ಲಿ ಇಲ್ಲ ನಾನು, ಇನ್ಚಾರ್ಜ್ ಅಲ್ಲಿ ಇರೋದು ನಾನು.
ಆಯ್ತು ಸರ್.
ನಾವ್ ಏನೇ ಇದ್ರು ಮೇಲಧಿಕಾರಿಗಳು ಮೇಲಧಿಕಾರಿಗಳು ಏನ್ ಡೈರೆಕ್ಷನ್ಸ್ ಕೊಡ್ತಾರೋ ಅದನ್ನೇ ಮಾಡೋದು.
ಫುಲ್ ಅವರು ಬರೋವರೆಗೂ ನಿಮ್ಮ ಅಂಡರಲ್ಲಿ ನಡಿಬೇಕು ಸರ್. ಒಂದಷ್ಟು ವಿಚಾರಗಳು ತಿಳ್ಕೋಬೇಕು ಸರ್. ಈ ತರ ಏನೋ ಒಂಥರ ಒಂದ್ ನಿಮಿಷ.
ಮೇಲಧಿಕಾರಿಗಳು ಏನ್ ಡೈರೆಕ್ಷನ್ಸ್ ಕೊಡ್ತಾರೋ ಅದನ್ನೇ ನಾವು ಮಾಡೋದು, ಯಾಕಂದ್ರೆ ನಾನು ಇನ್ಚಾರ್ಜ್ ಇರೋದು.
ಅಯ್ಯೋ, ಹಾ, ನಿಮ್ಗೇನು ಇದು ಏನೇ ಅಲ್ಲಿ ಏನೇನ್ ಹೇಳಿದ್ರೆ ಸುಮ್ಮನೆ ಹಿಂಗಿರ್ಬೇಕಷ್ಟೇ ಅಲ್ಲ ಸರ್.
ಏನೇ ನಡೆದ್ರು ಅಲ್ಲ ಸರ್, ಕಂಪ್ಲೇಂಟ್ ಕೊಡಿ ಅಂತ ನಾನು ಕೇಳ್ತಿದ್ದೀನಿ. ಒಂದ್ ಕಂಪ್ಲೇಂಟ್ ಕೊಡಕ್ಕೆ ನಿಮ್ಗೆ ಇದಾಗ್ತಿಲ್ಲ ಇಲ್ಲಿ.
ಒಂದು
ಕೊಡಿ ಈಗ್ಲೇನೆ ಬರ್ಕೊಡಿ ಯಾರಾದ್ರೂ ಒಬ್ರು.
ಸರ್ ಲಂಚ ಬರ್ಕೊಡ್ತೀವಿ ಸರ್, ನಾವೇ ಬರೀ ಬರೆಯೋಕ್ಕೆ ಬರುತ್ತೆ.
ಕೊಡ್ತೀವಿ ಸರ್, ನಾನ್ ಕೇಳ ಒಂದಷ್ಟು ಆನ್ಸರ್ ಮಾಡಿ ಸರ್. ನೀವು ಆನ್ಸರಬಲ್ ಅಲ್ವಾ ಈಗ?
ಆನ್ಸರಬಲ್ ಆಗಿರೋದಕ್ಕೆ
ಮತ್ ಮಾತಾಡಿ
ಹ್ಞೂ ಸರ್,
ಹೇಳ್ತಿರೋದು, ಕೊಡಿ ಕಂಪ್ಲೇಂಟ್ ಕೊಡಿ ಯಾರಾದ್ರೂ ಒಬ್ರು.
ಮಾತಾಡಿ ಒಂದಷ್ಟು ಮಾತಾಡಿ.
ಕಂಪ್ಲೇಂಟೇ ಕೊಡ್ತಾ ಇದ್ದೀವಿ ಸರ್, ಕಂಪ್ಲೇಂಟ್ ಕೊಡೋಕ್ಕೆ ಬಂದಿರೋದು.
ನಾವು ಮಾತಾಡ್ತಾ ಇದೀವಿ,
ಕೊಡಿ ಸರ್,
ಈಗ ಕೇಳಿರೋದು
ಮಾತಾಡಿ. ನಾವು ಮಾತಾಡೋ ಮಾ ಸುಮ್ಮನೆ ಇರಿ ಸರ್.
ಅದನ್ನೇ ನಾವು ಅದನ್ನೇ ನಾವು ಒಳ್ಳೇದ್ ಮಾಡೋದಕ್ಕೆ ಇರೋದು ಜನ.
ಈಗ
ಏನ್ ನೋಡಿದ್ರೆ ಅಂತದೇನು ಒಂದ್ ನಿಮಿಷ, ಒಂದ್ ಕಡೆ ನಮ್ ಕಡೆಯಿಂದ ಏನ್ ತಪ್ಪಾಗಿದೆ ಗಮನಕ್ಕೆ ಬಂದಿದೆ, ಯಾರು ಕಂಪ್ಲೇಂಟ್ ಕೊಡಿ ನನ್ಗೆ.
ನಮ್ಗೆ ಒಂದು ಆನ್ಸರ್ ಆನ್ಸರ್ ಬೇಕು ಸರ್ ನಿಮ್ ಕಡೆಯಿಂದ. ನಿಮ್ಮ ಗಮನಕ್ಕೆ ಬಂದಿದ್ಯಾ? ನಿಮ್ ಗಮನಕ್ಕೆ ಬಂದಿದ್ಯಾ? ಹಾ, ನಿಮ್ಗೆ ಏನ್ ಅನಿಸ್ತಿದೆ ಇದ್ರ ವ್ಯವಸ್ಥೆ ಬಗ್ಗೆ? ಏನ್ ಅನಿಸ್ತಿದೆ?
ಅವ್ನು ಇಲ್ವಲ್ಲ ಇಲ್ಲಿ, ನಾನೇನ್ ಮಾಡ್ಲಿ?
ಹ್ಮ್
ಇದಾರೆ ಅವ್ರಿಗೆ ಇಲ್ಲಿ.
ಹಾ, ಹಂಗೆ ಇರೋರ್ ಬಗ್ಗೆ ಮಾತ್ರ ಮಾತಾಡಿ, ಇಲ್ಲರ ಬಗ್ಗೆ ಮಾತಾಡಿ ಅಂತ.
ಅವ್ರಿದ್ರೆ ಈಗಲೇ ಸಸ್ಪೆಂಡ್ ಮಾಡ್ಬಿಡ್ತಾರೆ.
ನಾನು ಆ ಥರ ಹೇಳ್ತಿಲ್ಲ, ಬಂದಿದಾರಾ?
ಹಾ ನೋಡಿ, ಹಾ ಅಲ್ಲ ಸರ್, ಏನ್ ಸರ್ ಇದು ಅವ್ಯವಸ್ಥೆ?
ಅವ್ರು ಇವಾಗ ಇದ್ರೆ ಈಗಲೇ ಸಸ್ಪೆಂಡ್ ಮಾಡ್ಬಿಡ್ತಾರೆ. ಅವ್ರಿದ್ರೆ ಮಾತ್ರ ಮಾತಾಡ್ಬೋದು, ಇಲ್ಲ ಅಂದ್ರೆ ಮಾತಾಡಕ್ಕಾಗಲ್ಲ ಅವ್ರಿಗೆ.
ಹಾ, ಓವರ್
ಅವ್ಯವಸ್ಥೆ
ಒಬ್ರು ತಾಲೂಕು ಅಧಿಕಾರಿಯಾಗಿ ಏನ್ ಮಾತಾಡ್ತಾ ಇದ್ರೆ ಜವಾಬ್ದಾರಿ ಇದೆ ಸರ್ ನಿಮ್ಗೆ.
ಎಲ್ಲ ಗೊತ್ತಿದೆ. ಹಾ, ಒಬ್ರು ಟಿ ಎಚ್ ನೀವು ಇನ್ಚಾರ್ಜ್ ಫುಲ್ ಚಾರ್ಜ್ ಇದ್ರು ಕಮ್ಮಿ ಚಾರ್ಜ್ ಇದ್ರು ನಮಗೆ ಅದನ್ನ ಕೇಳ್ತಿಲ್ಲ. ಸೊ ಒಂದಷ್ಟು ನಿಮಗೆ ಮಾನದಂಡಗಳು ಇರ್ತದೆ, ಒಂದಷ್ಟು ಇದಿರ್ತದೆ, ರಿಸ್ಟ್ರಿಕ್ಷನ್ ಇರ್ತದೆ. ಆ ಅದನ್ನ ಬಿಟ್ಟು ನೀವು ಮಾತಾಡ್ತಾ ಇದೀರಾ ಅಂತ ಲೆಕ್ಕ ಹಾಕಿ
ನಾನು ಯಾವ್ದನ್ನು ಬಿಟ್ಟು ಇಲ್ಲ, ಇರೋದ್ರಿಂದ ರೂಲ್ಸ್ ರೂಲ್ಸ್ನೇ ನಾನು ಹೇಳಿರೋದು ಅಷ್ಟೇನೆ.
ನೋಡ್ತಾ ಇದೀವಿ ನೋಡ್ತಾ ಇದೀವಿ. ಅಲ್ಲ, ಅವನಿದಾನ, ಆಮೇಲೆ ಅವ್ರಿದಾರ?
ಹಾ,
ಫೋನ್ ಮಾಡಿ ಸರ್ ಮುರಳಿ ಅವ್ರಿಗೆ. ಯಾಕೆ ಇಷ್ಟು ಇಲ್ಲಿವರೆಗೂ ಇಷ್ಟೊತ್ತಾದ್ರೂ ಬಂದಿಲ್ಲ ಇಲ್ಲಿಗೆ? ಫೋನ್ ಮಾಡಿ,
ಆಬ್ಸೆಂಟ್ ಮಾರ್ಕ್ ಮಾಡ್ಬಿಟ್ಟು ರಿಪೋರ್ಟ್ ಮಾಡ್ತಾರೆ ಬಿಡಿ ಅದನ್ನ.
ಅಟೆಂಡೆನ್ಸ್ ತರಿಸಿ,
ಅಟೆಂಡೆನ್ಸ್ ತರಿಸಿ ಮಾಡಿ ನೋಡೋಣ, ತೋರಿಸಿ ಸರ್.
ಅಟೆಂಡೆನ್ಸ್ ತರಿಸಿ ಸ್ವಾಮಿ.
ಸರ್, ಅದಕ್ಕೆ ನವೀನ್ ಸರ್ ಅಂತ ಇದ್ದಾರೆ.
ಎಲ್ಲದಕ್ಕೂ ನೀವು ಯಾವ್ದಕ್ಕೂ ಇಲ್ಲಿ
ಪ್ರತಿಯೊಂದನ್ನು ನಾನು ಇಡೀದನ್ನು ನೋಡಕ್ಕಾಗಲ್ಲ ಎಲ್ಲದನ್ನು.
ಹಾ
ಮುರಳಿ ಅಂತಾರೆ ಇನ್ಚಾರ್ಜ್ ಇದ್ದಾರೆ, ಸರ್ ಇದ್ದಾರೆ, ಸರ್ ನೋಡ್ತಾರೆ ತಾನೆ.
ಸರ್ ಅಟೆಂಡೆನ್ಸ್ ತರಿಸಿ ಸರ್, ಆಯಿತು.
ಹಂಗಾರೆ ರೋಗಿಗಳು, ಪೇಷಂಟ್ಗಳು, ಬಾಣ್ತಿರು, ಗರ್ಭಿಣಿ ಸತ್ತು ಹೋಗ್ಬಿಡಿ ಅತ್ಲಾಗೆ.
ಸತ್ತು ಹೋಗ್ಬಿಡಿ ಅಲ್ಲ, ನಾನು ಮಾಡ್ಬೇಕಾಗಿರೋದು ಎಲ್ಲ ಮಾಡಿದೀನಿ ಸರ್.
ಹಾ, ಇಲ್ಲಿ ನಾಮಕಾವಸ್ಥೆ ಮಾತ್ರ ನೀವು ಟಿ ಎಚ್ ಅಂತ ನಾಮಕಾವಸ್ಥೆ ಮಾತ್ರ ಇರ್ತೀರಾ
ಸರ್, ಈ ಡಾಕ್ಟ್ರೇ ಇಲ್ಲ ಅಂದಮೇಲೆ ಅವ್ರನ್ನ ಯಾರು ನೋಡ್ತಾರೆ ಸರ್?
ಹಲೋ,
ಪೇಷಂಟ್ ಡಾಕ್ಟ್ರೇ ಬಂದಿಲ್ಲ,
ತಾಲೂಕು ಆಫೀಸು, ತಾಲೂಕು ಇದು
ಇಲ್ವಲ್ಲ ಸರ್, ಖಾಲಿ ಇದೆ,
ಆ ಇರೋರ್ನೇ
ಗೌರ್ಮೆಂಟ್ ಆಸ್ಪತ್ರೆ,
ಡಾಕ್ಟರ್ ಇಲ್ಲ, ನಾನು ಏನ್ ಮಾಡ್ಲಿ
ಬಂದಿಲ್ವಲ್ಲ, ಯಾತಕ್ಕೆ ಬಂದಿಲ್ಲ ಅಂತ ಇರೋರು ಬಂದಿಲ್ವಲ್ಲ.
ನೋಡಿ. ಒಂದಷ್ಟು ಅಧಿಕಾರಿಗಳು ಒಂದಷ್ಟು ಅಧಿಕಾರಿಗಳು ಎಚ್ಚೆತ್ಕೊಬೇಕು, ರಾಜಕಾರಣಿಗಳು ಇದನ್ನು ಗಮನಿಸಬೇಕು.
ತುರುವೇಕೆರೆ ಗೌರ್ಮೆಂಟ್ ಆಸ್ಪತ್ರೆ.
ನಾವೇನಿಲ್ಲಿ ಏನು ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಪುಕ್ಸಟ್ಟೆಯಲ್ಲಿ ಏನು ಇದು ಬಂದಿಲ್ಲ. ಒಂದಷ್ಟು ಸಾಮಾಜಿಕವಾಗಿ ಕೆಲಸ ಮಾಡೋ ಒಂದು ದೃಷ್ಟಿಯಿಂದ ಕೆ ಆರ್ ಎಸ್ ಪಕ್ಷ ಇಲ್ಲಿ ಬಂದು ಭೇಟಿ ಕೊಡ್ತಾ ಇದೀವಿ. ಇವರು ಇವ್ರ ಬಾಯಿಂದ ಬರೋ ಮಾತುಗಳೇ ಬೇರೆ, ಬರೀ ನುಂಚ ಕೆಲಸಗಳು, ತಿರ್ಚ ಕೆಲಸಗಳೇ. ಕರೆಕ್ಟ್ ನಾನು ಅಷ್ಟಿಟ್ಟೆ ಆಕ್ಷನ್ ತಗೊಳ್ತೀನಿ, ನಾನು ಡಿ ಎಚ್ ಒ ಕಂಪ್ಲೇಂಟ್ ಮಾಡ್ತೀನಿ, ನೀವು ಕಂಪ್ಲೇಂಟ್ ಕೊಡಿ. ಈ ತರ ಅಲ್ಲ, ಅವ್ರು ಬಂದೇ ಇಲ್ಲ, ಅವ್ರಿಗೆ ಫೋನ್ ಮಾಡಿ ನಾವೇನ್ ಮಾಡ್ಲಿ
ಯಾಕಪ್ಪ
ನೋಡಿ, ನಾನು ಆ ತರ ಹೇಳಿಲ್ಲ.
ಸರ್?
ಇಲ್ಲಿ
ಗೊತ್ತಿಲ್ಲ ಗುರು,
ಇದು
ಕಂಪ್ಲೇಂಟ್ ಕೊಡಿ ಅಂತಾನೆ ಕೇಳ್ತಿರೋದು, ನೀವ್
ಏನಾಗುತ್ತೆ ನೋಡ್ಬೇಕು ಒಂದ್ಸಲ.
ನಾನು ಕಂಪ್ಲೇಂಟ್ ಕೊಡ್ತೀನಿ,
ಯಾರು ಕೊಡಕ್ಕೆ
ಅದಕ್ಕೆ
ನಿಮ್ಮ ಬಾಯಿಯಿಂದ ನಿಮ್ಮ ಬಾಯಿಂದ ಮಾತೇ ಇಲ್ಲ.
ರೆಡಿ ಇಲ್ವಲ್ಲ.
ಬೆಳಗ್ಗೆನೆ ಗೊತ್ತಾಯ್ತು ನಮಗೆ, ಬರ್ತೀವಿ.
ನೀವು ಮಾಡ್ಬೋದಲ್ಲ, ನಾವು ಹೇಳಿದ್ರೆ ಮಾಡ್ಬೇಕು ಅಂತಲ್ಲ, ನಾವು ಕೊಡ್ತೀವಿ ಕೊಡೋದು ಅಂತ ಹೇಳ್ತಾ ಇಲ್ಲ ಸರ್.
ಗೊತ್ತಾಯ್ತು ಗೊತ್ತಾಯ್ತು.
ನಿಮ್ ಗಮನಕ್ಕಿದೆ ಸರ್.
ಬಂದಿದ್ದೀವಿ, ಬರ್ದೇ ಕೊಡ್ತೀವಿ. ಸೊ ಆ ಮನುಷ್ಯ ಬಂದಿಲ್ಲ ಅಂದ್ರೆ ಈಗ ಅಲ್ಲೆಲ್ಲ ಪೇಷಂಟ್ಗಳು ಅವರೆಲ್ಲ ಅವ್ರು ನೋಡೋರು ಯಾರು?
ಹ್ಮ್
ಡಾಕ್ಟ್ರೇ ಬಂದಿಲ್ಲ ಅಂದ್ರೆ ಇರೋ ಡಾಕ್ಟ್ರು ಇಲ್ದಿರೋರು ಬೇಡ ಸರ್.
ಸರ್, ಅದನ್ನು ಬರ್ತಾ ಇರ್ತೀವಿ ಅದನ್ನ. ಹಾ
ಈಗ ಬೆಂಗಳೂರಲ್ಲಿ ಇರೋರು ಬೇಡ, ಈ ನವೀನ್ ಡಾಕ್ಟರ್ ಬಾ ಅಂತ ಕರೀಲಿಲ್ಲ ನಾವು, ಮೂಳೆ ಡಾಕ್ಟರ್ ಕರೀಲಿಲ್ಲ. ಈಗ ಇರೋ ಬರ್ಬೇಕಾಗಿ ಡ್ಯೂಟಿ ಡಾಕ್ಟ್ರೇ ಬಂದಿಲ್ಲ. ಇರೋರು ಹತ್ತು ಜನ ಡಾಕ್ಟರ್, ಐದು ಜನ ಅವ್ರೆ, ಅದ್ರಲ್ಲಿ ಮೂರು ಜನ ಬೆಂಗಳೂರಿಗೆ ಹೋದವ್ರೆ, ಇಬ್ರು ಅವ್ರೆ. ಇಬ್ಬರಲ್ಲಿ ಒಬ್ಬನೂ ಡಾಕ್ಟರ್ ಬಂದಿಲ್ಲ ಅಂದ್ರೆ ಏನ್ ಸರ್ ಅರ್ಥ ಅದು? ಈಗ ಬಂದರಲ್ಲಿ ಎಲ್ಲೋಯ್ತಾರೆ? ಹೆರಿಗೆ ನೋವು ಬಂದ್ರೆ ಎಲ್ಲೋಯ್ತಾರೆ?
ನೋಡಿ, ಒಂದು ಉದಾಹರಣೆ ನಾನು ಹೇಳ್ತೀನಿ. ನಮ್ಮ ಕುಣಿಗಲ್
ಎಲ್ಲಿ ಎಲ್ಲಿ ಎಲ್ಲೋಯ್ತಾರೆ? ಮೂಳೆ ಇಲ್ಲ ಅಂದ್ರೆ ಎಲ್ಲೋಯ್ತಾರೆ?
ಇಡೀ ಸರ್, ಒಂದು ನಿಮಿಷ.
ಕುಣಿಗಲಲ್ಲಿ ಸುಮ್ಮನೆ ಇರಿ, ಕುಣಿಗಲಲ್ಲಿ ಒಂದು ಸಾರ್ವಜನಿಕ ಆಸ್ಪತ್ರೆ ಇದೇ ತರ ಇದೆ. ವ್ಯವಸ್ಥೆ ಹೆಂಗಿದೆ ಅಂದ್ರೆ ಒಂದು ಒಂದು ಏಯ್ಟಿ ಪರ್ಸೆಂಟ್ ಪರವಾಗಿಲ್ಲ ಅಲ್ಲಿ. ಏ ಇಲ್ಲಲ್ಲ, ಟ್ವೆಂಟಿ ಪರ್ಸೆಂಟ್ ಗಬ್ಬು ನಾರ್ತಿದೆ ಅಲ್ಲಿ, ಯಾವುದು ಸೂಕ್ತ ಅಲ್ಲ ಇದು. ಕೇಳಿಸ್ತಾ? ಇಲ್ಲಿ ಬಡವ್ರ ಬಗ್ರೆಲ್ಲ ಬರ್ತಾರೆ, ಎಲ್ಲ ಇಲ್ಲೆಲ್ಲ ದುಡ್ಡಿದಾರೆ ಬರಲ್ಲ ಸರ್, ದುಡ್ಡಿದಾರೆ ಬರಲ್ಲ ಸರ್.
ಸರ್ ನೋಡಿ, ಒಂದ್ ಒಂದ್ ವಿಷಯ ಕೇಳಿಸ್ಕೊಳ್ಳಿ ಇಲ್ಲಿ.
ಇಲ್ಲಿ ನಡೆಯೋ ಒಂದಷ್ಟು ಅವ್ಯವಹಾರಗಳು ನಮ್ ಗಮನಕ್ಕೂ ಬರ್ತಿದೆ ಸರ್. ಆದಷ್ಟು ನಿಮ್ಮ ಅಂಡರಲ್ಲಿ ಏನ್ ಕಂಟ್ರೋಲ್ ಮಾಡೋಕೆ ಅದನ್ನ ಮಾಡ್ಬೇಕು. ಸುಮ್ಮನೆ ಕುಂತಿದ್ಬಿಟ್ಟು ಕುಂತಿದ್ಬಿಟ್ಟು ಅಟೆಂಡೆನ್ಸ್ ಹಾಕ್ಬಿಟ್ಟು ಮುಗೀತು, ಬಂದಬಿಟ್ಟೆ ಹೋಗಬಿಟ್ಟು ಅಂತ ಮನೆಗೆ ಹೋಗೋದಲ್ಲ ಸರ್.
ಖಂಡಿತ ನನ್ನ ಕಂಟ್ರೋಲ್ ಅಲ್ಲಿ ನಾನು ಯಾವ್ದನ್ನು ಯಾವ್ದನ್ನು ನಾನು ಫ್ರೀ ಆಗಂತೂ ಇರಕ್ಕಂತೂ ಬಿಡಲ್ಲ. ನಾನು ಸ್ಟ್ರಿಕ್ಟ್ ಆಗೇ ಇರೋದು ಎಲ್ಲದನ್ನು.
ಏನ್ ಮಾಡ್ತಾ ಇದೀರ ಇಲ್ಲಿ? ಬಾಯಿಂದ ಬರೋ ಮಾತಲ್ಲೇ
ಹಾ,
ಮಾತಾಡೋಕ್ಕಾಗಲ್ಲ.
ಗೊತ್ತಾಗ್ತಿದೆಯಲ್ಲ.
ಸ್ಟ್ರಿಕ್ಟ್ ಆಗೇ ಇರೋದು, ಯಾರ ಹತ್ರನೂ ಯಾವ್ದನ್ನು ಬಿಡಲ್ಲ ಅಲ್ಲಿ.
ಯಾವ್ದೂ ಮಾಡ್ತಿಲ್ಲ ಸರ್, ನೀವು ಯಾವ್ದೂ ಮಾಡ್ತಿಲ್ಲ, ನೀವು ಯಾವ್ದೂ ಮಾಡ್ತಿಲ್ಲ.
ಇರಿ, ನಮ್ಮದು ವಿಡಿಯೋ ಮಾಡಬೇಡಿ, ನಮ್ಮದು ವಿಡಿಯೋ ಮಾಡಬೇಡಿ,
ಕೇಳಿಸ್ತಾ?
ಏನ್ ಮಾಡಿಲ್ಲ ಹೇಳಿ, ಏನ್ ಮಾಡಿಲ್ಲ
ಏನ್ ಮಾಡ್ಬೇಕು ಹೇಳಿ? ಈ
ಮಾಡಬೇಡಿ
ಹೇಳಿ.
ಈ ನಿಮ್ ಗಮನಕ್ಕೆ ಬಂದಿದೆ,
ಹಾ,
ಸರ್.
ಹದಿನೈದು ಸಾವಿರ ಲಂಚ ಕೇಳ್ತಿದ್ರೆ.
ಚೆನ್ನಾಗಿ ಸರ್, ಒಂದು ನಿಮಿಷ.
ಹಾ
ನೀವು ಪ್ರಭಾವವಾಗಿ ಡ್ಯೂಟಿ ಮಾಡ್ತಾಯಿದ್ದೀರಾ.
ಹೌದು.
ಪ್ರಭಾವವಾಗಿ ಡ್ಯೂಟಿ ಮಾಡಿದ್ಮೇಲೆ ಅಂಡರ್ ನಿಮ್ಮದೇ ಇರ್ತದೆ ಅಲ್ವಾ?
ಹ್ಮ್ ಹ್ಮ್
ಒಬ್ಬರು ಡಾಕ್ಟ್ರು ಬಂದಿಲ್ಲ ಅಂತ ಹೇಳಿದ್ಮೇಲೆ ನೀವೇನು ಆ್ಯಕ್ಷನ್ ಮಾಡ್ತೀರಿ?
ಸರ್, ಅದನ್ನ ಅವರು ಇನ್ಫಾರ್ಮ್ ಮಾಡ್ಬೇಕಲ್ಲಿ, ಯಾರಾದ್ರೂ ಇನ್ಫಾರ್ಮ್ ಮಾಡ್ಬೇಕಲ್ಲಿ.
ಯಾರಿಗೆ?
ನವೀನ್ ಸರ್ ಅಂತ ಇದಾರೆ, administrative medical officer, is in charge of that taluk office.
Okay, ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಯಾರು?
ಹಾ, ಅವ್ರು ರೆಸ್ಪಾನ್ಸಿಬಲ್ ಇದಾರೆ ಅದಕ್ಕೆ.
ನೀವು ನೀವೇನು ಮಾಡ್ತಾಯಿದ್ದೀರಾ?
ಅವ್ರು ಏನಾದ್ರೂ ಹೇಳಿದ್ರೆ ಅಲ್ವಾ ನಮಗೆ ಗೊತ್ತಾಗೋದು.
ಹಂಗಾರೆ ನೀವು ತಾಲೂಕಲ್ಲಿ ನಡೆಯೋದು ಏನು ಗೊತ್ತಾಗಲ್ವಾ
ಸರ್, ಅವ್ರಿಲ್ಲ ಸರ್ ಇವತ್ತು,
ಇಲ್ಲ ಅಂದ್ರೆ
ವಿಚಾರ?
ಅವ್ರಿಲ್ಲ, ಅವ್ರಿಲ್ಲ,
ಅವ್ರಿಲ್ಲ ನೀವೇ ಜವಾಬ್ದಾರಿ ಸರ್ ಅದು.
ಇಲ್ಲ ಅಲ್ಲಿ
ಅವ್ರಿಲ್ಲ ಅಂದ್ಮೇಲೆ ನಾವ್ ಯಾರು ಕೇಳ್ಬೇಕು?
ಒಂದ್ ನಿಮಿಷ, ನಾನು ಹೇಳಿದ್ದನ್ನ ಕೇಳಿ ಇಲ್ಲಿ.
ಹಾ,
ಅವ್ರು ಏನಾದ್ರೂ ಹೇಳ್ಬೇಕಲ್ವಾ ನಿಮ್ಗೆ ಇಂಥವ್ರು ಬಂದಿಲ್ಲ ಅಂತ.
ನೀವು
ನಿಮ್
ಅವ್ರು ಇಲ್ವಲ್ಲ ಸರ್.
ರೌಂಡ್ಸೇ ಹೋಗಲ್ವಾ?
ಗಮನಕ್ಕೆ ಬಂದಿಲ್ಲ ನೋಡಿ.
ನೀವು ಯಾವ ಡಾಕ್ಟ್ರ್ ಬಂದಿದ್ದಾರೆ ಏನು ಎತ್ತ ಅಂತ ಏನು ಮಾಹಿತಿ ತೊಗೊಳಲ್ವಾ ನೀವು?
ಹನ್ನೊ ಹೆಚ್ಚು ಕಡಿಮೆ ಹನ್ನೊಂದುವರೆ ಹನ್ನೊಂದುವರೆ ಆಗಿದೆಯಾ ನೋಡಿ. ಈ ಟೈಮಿಂಗ್ ಆಗಿದೆ, ಇವ್ರ ಗಮನಕ್ಕೆ ಇನ್ನೂ ತಂದಿಲ್ವಂತೆ ಇವರು.
ತಗೊಳ್ಳಿ.
ಮತ್ತು ನೀವೇನು ಹೇಳ್ತಾ ಇದ್ದೀರಾ, ಅವ್ರು ಏನು ಹೇಳಿಲ್ಲ, ಅವ್ರು ಅವರೇ ಕೇಳಬೇಕು.
ಅವ್ರು
ನನಗೆ ಯಾರಾದ್ರೂ
ನೀವು
ಇಲ್ವಲ್ಲ ಸರ್.
ಹೇಳ್ಬೇಕಲ್ವಾ ಸ್ವಾಮಿ?
ಒಬ್ಬ ಹೈಯರ್ ಅಥಾರಿಟಿಯಾಗಿ ನೀವೇ ಒಂದು ರೌಂಡ್ಸ್ ಔಟ್ ಬಂದ್ಬಿಟ್ರೆ ಅಲ್ಲಿ ಡಾಕ್ಟರ್ಗಳು ಯಾರಿದ್ದಾರೆ ಏನು ಎತ್ತ ಅಂತ ಕೇಳ್ಕೊಂಡು ಜನಗಳಿದ್ದಾರೆ ಬನ್ನಿರಿ.
ಪೇಷಂಟ್ ಏನಾಗ್ತಾ ಇದೆ ಅಲ್ಲಿ ಗೊತ್ತಾಗುತ್ತಲ್ವ ಸರ್?
ನಮ್ಮ ತುಮಕೂರು ಟಿ ಎಚ್ ಹೆಂಗೆ ಬರ್ತಾರೆ, ಒಂದೇ ಒಂದು ಕಂಪ್ಲೇಂಟ್ ಹೊಡೆದ್ರೆ ಇಮಿಡಿಯೇಟಾಗಿ ಆಕ್ಷನ್ ಮಾಡ್ತಾರೆ ಕುಣಿಗಲ್ ತಾಲೂಕಲ್ಲಿ. ನೀವು ಮಾತಾಡೋ ಮಾತಾಡಿದ್ದು ಅಧಿಕಾರಿಯಾಗಿ
ನೀವು ಬಂದು ನೋಡಿ ಸರ್, ಸುಳ್ಳು ಹೇಳ್ತಾ ಇಲ್ಲ, ಬಂದು ನೋಡಿ ಸರ್.
ಅಲ್ಲಿ ಸರ್, ಅಲ್ಲಿ ಪೇಷಂಟ್ ಹೋದ್ರೆ ಇಲ್ಲಿ ಫೋನ್ ಮಾಡಿದ್ರೆ ಕೆಲ್ಸಗಳಾಗ್ತವೆ. ಒಂದಷ್ಟು ಅಧಿಕಾರಿಗಳು ಎಲ್ಲದಕ್ಕೂ ಅರ್ಜಿನೇ ಕೊಡ್ಬೇಕು, ಎಲ್ಲದಕ್ಕೂ ವಿಸಿಟ್ ಮಾಡ್ಬೇಕು ಅಂತ ಏನಿಲ್ಲ
ಸರ್, ನೀವು ಇಲ್ಲಿ king maker, I M A king maker. ನೀವು ಆರ್ಡಿನರಿ ಮನುಷ್ಯ ಅಲ್ಲ. ನೀವು ನಿಮ್ಮ ಅಂಡರಲ್ಲಿ ಅವರೆಲ್ಲ ಇರೋದು, ಅವ್ರ ಅಂಡರ್ ನೀವೆಲ್ಲ ಇರೋದು. ನೀವು ಹೇಳ್ದಂಗೆ ಅಲ್ಲಿ ಆಡಳಿತ ವರ್ಗ ಕೆಲಸ ಮಾಡೋದು. ಅವ್ರು ಬಂದಿಲ್ಲ ಅಟೆಂಡೆನ್ಸ್ ಹಾಕ್ತೀನಿ, ಆಬ್ಸೆಂಟ್ ಹಾಕ್ತೀನಿ, ನೋ ರೆಸ್ಪಾನ್ಸ್.
ನೋಡಿ.
ಅದು ಅದು ರೆಸ್ಪಾನ್ಸ್ ಅಲ್ಲ ಸರ್.
ಇಷ್ಟು ಇಲ್ಲಿ ನಮ್ಮ ತುರುವೇಕೆರೆ ತಾಲೂಕಿನ ಟಿ ಎಚ್ ಒ ರಂಗನಾಥ್ ಅವರ ಒಂದು ಬೇಜವಾಬ್ದಾರಿತನ. ಏನೋ ಯಾವನೋ ಒಬ್ಬ ಕಳ್ಳನ್ ಬಚಾವ್ ಮಾಡ್ಬೇಕು, ನಾಳೆ ನಮ್ ಬುಡಕ್ಕೆ ಏನ್ ಬರ್ತದೋ ಗೊತ್ತಿಲ್ಲ.
ಅಲ್ಲ, ನಾವು ಬುಡುಕ್ ಬುಡಕಿಡ್ತೀವಿ.
ಒಬ್ಬನ ಬಚಾವ್ ಮಾಡಿ ಇನ್ನೊಬ್ಬ ಸೇಫ್ ಆಗ ಸರ್.
ಯಾವ ಕಳ್ಳನು ಬಚಾವ್ ಮಾಡಕ್ಕಿಲ್ಲ ಇಲ್ಲಿ.
ಕಳ್ಳ ಅವನು, ಕಳ್ಳ ಕಳ್ಳ ಭ್ರಷ್ಟ, ಪರಮ ಭ್ರಷ್ಟ ಅವನು.
ನನ್ನ ಕೆಲಸ ನಾನ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಕಳ್ಳ ಅವನಾಗಿದ್ರೆ ಅವ್ನ್ ಆಗ್ತಾನೆ ಬಿಡಿ, ಅವ್ನ್ ಮಾಡಿರೋದು ಅವ್ನು ಅನುಭವಿಸ್ತಾನೆ.
ಕೇಳಿಸ್ತಾ?
ಒಂಚೂರು ಆ ಕಡೆ ಸರ್.
ದಂಧೆ
ಹನ್ನೊಂದುವರೆ ಅಂದ್ರೆ ಬಂದಿಲ್ಲ ಅಂದ್ರೆ
ಹಾ.
ಇರಿ ಸರ್, ಒಂದು ನಿಮಿಷ ಕಟ್ ಮಾಡಿ ಸರ್.
ಹೇಳ್ತಾ ಇಲ್ಲ ನೀವು.
ಆಯ್ತು, ಒಂದು ನಿಮಿಷ ಆಯ್ತಾ ಸರ್?
ದಂಧೆ ದಂಧೆ ಮಾಡ್ತಿದ್ದಾರೆ. ಇದು ಒಂದಷ್ಟು ನಾವು ವಿಚಾರವಾಗಿ ಹೇಳ್ಬೇಕು ಅಂದ್ರೆ ಇಷ್ಟನೇ.
ಮಾತಾಡಿ ಸರ್, ನೀವು ಹೇಳ್ತೀನಿ.
ಟಿ ಎಚ್ ಅವರು ಯಾವುದೂ ಗಮನ ತಗೊಂತಿಲ್ಲ, ನಮ್ಮ ಅಂಡರ್ಲಿಲ್ಲ, ನಾವೇನೋ ಯಾವುದಕ್ಕೂ ನಾವು ಫುಲ್ ಚಾರ್ಜ್ ನಾವು ತಗೊಂಡಿಲ್ಲ, ನಾವ್ಯಾಕೆ ಹೋಗ್ಬೇಕು ನಮ್ಮ ಹತ್ರಕ್ಕೆ? ಅವ್ರು ಬಂದು ನಮ್ಮ ಮಾಹಿತಿ ಕೊಡ್ಬೇಕಂತ ಈ ತರ ಬೇಜವಾಬ್ದಾರಿ ಉತ್ತರ ಕೊಡ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಎಚ್ಚೆತ್ಕೊಂಡು ಮುಂದೆ ಏನ್ ಮಾಡ್ಬೇಕು, ಆ ಭ್ರಷ್ಟ
ಎರಡೇ ನಿಮಿಷ ಅವಕಾಶ, ಎರಡೇ ನಿಮಿಷ ಅವಕಾಶ ಕೊಡಿ. ಹಾಂ, ಕಟ್ ಮಾಡಿಸಿ, ಲೈವ್ ಕಟ್ ಮಾಡಿಸಿ ಹೇಳ್ತೀನಿ.
ಆ ಅಧಿಕಾರಿ ವಿರುದ್ಧ ಏನ್ ಕ್ರಮ ತಗೋಬೇಕು ತಗೊಬೇಕು.
ಆಯ್ತಾ ಸರ್? ಕಟ್ ಆಯ್ತಾ ಸರ್? ಒಂದು ನಿಮಿಷ ಸರ್, ಈ ಕಡೆ ಬನ್ನಿ ಸರ್.
ಬನ್ನಿ ಬನ್ನಿ ಬನ್ನಿ.
ನೀವು ತಾಲೂಕು ಅಧಿಕಾರಿಯಾಗಿ ಬೇರೆ ಒಬ್ಬರನ್ನ ಯಾಕೆ ರೆಸ್ಪಾನ್ಸ್ ಪರ್ಸನ್ನ ನೀವು ಇದು ಮಾಡ್ತೀರಾ?
ಇಲ್ಲ, ನೀವು
ಹೇಳಿ ಸರ್, ಏನು ಕ್ರಮ ತಗೋತೀರಾ ತಗೊಳ್ಳಿ ಸರ್. ಇವಾಗ ಆಯ್ತು ನೋಡೋಣ.
ಹಾಂ, ಅದಕ್ಕೆ ನಿಮ್ಗೆ ಹೇಳ್ಬಿಡೋಣ ಅಂತ ಹೇಳ್ಬಿಡೋಣ ಅಂತ ಮಾಡಿದೆ ಸರ್.
ಹೌದಾ?
ಹೌದು ಸರ್.
ನಾನು ಮೂರಂತಂದ್ರೆ ನಾನು ಎರಡನೇ ತಾರೀಕು ಇರೋದು, ಮೂರನೇ ತಾರೀಕು ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಹಾಂ ಸರ್. ಸರಿ ಸರ್. ಹೌದು ಸರ್.
ಊರಿಗೆ ಹೋದ್ರೆ ನಾನು ಏಳನೇ ತಾರೀಕು ಇಲ್ಲ ಎಂಟನೇ ತಾರೀಕು ಬರ್ತೀನಿ. ಏಳನೇ ತಾರೀಕು ಭಾನುವಾರ ಬರುತ್ತೆ,
ಏ ಒಂದು ಪೇಪರ್ ತರಿಸಿ, ವೈಟ್ ಪೇಪರ್ ತರಿಸಿ.
ಹಾಂ,
ಎಂಟನೇ ತಾರೀಕು ಬರ್ತೀನಿ.
ಎ ಫೋರ್ ಶೀಟ್ ತೊಗೊಳ್ಳಿ ಸರ್.
ಸರಿ ಸರ್. ಇದು ನಿಮ್ಮ ಫೋನ್ಪೇ ನಂಬರ್ ಕೊಟ್ಟಿದ್ರಲ್ಲ, ಅದಕ್ಕೆ ಅಮೌಂಟ್ ಹಾಕಿದ್ದೀನಿ.
A four sheet A four sheet ಕಾರಲ್ಲಿಲ್ಲ.
ಹೌದಾ?
ಹ್ಞೂ ಸರ್, ಅದೇ ಒಂಚೂರು ಕಡಿಮೆ ಮಾಡ್ಕೊಳ್ಳಿ ಸರ್.
ಸರಿ, ಇವತ್ತಿಲ್ಲ.
ಹದಿನೈದು ಮಾಡಿ.
ಯಾರು ಮಾತಾಡ್ತಿರೋದು?
ಸರ್, ಹದಿನೈದು ಆಗಲ್ಲ ಸರ್.
ನಿಮ್ಮ ಡಾಕ್ಟರ್ ಮುರಳಿ ಪೇಷಂಟ್ ಕಡೆರು.
ಇನ್ನೊಬ್ರು.
ಏನಾದರೂ ಕೊಡೋದು ಇವರಿಗೆ, ಸ್ಟಾಫಿಗೆ ಎಲ್ಲರಿಗೂ ಸೇರಿ ಕೊಡ್ತೀನಿ.
ಹದಿನೈದು ಸಾವಿರ ಆಗಲ್ಲ ಸರ್. ಒಂದು ಹನ್ನೆರಡು, ಒಂದು ಸಾವಿರ ಕಡಿಮೆ ಸರ್.
ಒಂದು ಸಾವಿರ ಕಡಿಮೆ ಮಾಡ್ಬಿಟ್ಟು ಹಾಕಿ.
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಹಾಕಿ.
ಹನ್ನೆರಡು ಹಾಕ್ತೀನಿ ಸರ್.
ಇಲ್ಲ, ಅಷ್ಟೊಂದು ಕಡಿಮೆ ಆಗುತ್ತೆ.
ಸರ್ ನೋಡಿ.
ಯಾಕಂದರೆ ಈಗ ಅಲ್ಲಿ ಸ್ಟಾಫ್ನವ್ರಿಗೂ ಕೊಡಬೇಕು, ಅವ್ರಿಗಂತೂ ಐದು ಸಾವಿರ ಕೊಡಲೇಬೇಕು ನಾನು.
ಹಾಂ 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 ಹಾಂ.
ಅವರು ಹೋಗೋ ಪೆಟ್ರೋಲ್ ಖರ್ಚು ಎರಡು ಸಾವಿರ ಆಗುತ್ತೆ.
ಏನೋ ನೋಡಿ ಸರ್, ಬಡವ, ಅದಕ್ಕೋಸ್ಕರ ನಾನು ಸಿಮೆಂಟ್ ಅಂಗಡಿ ಕೆಲಸ ಮಾಡೋದು ಸರ್, ಅದಕ್ಕೋಸ್ಕರ.
ಹೌದಾ? ಸರಿ ಸರ್, ಹದಿಮೂರು ಹಾಕ್ಸ್ಬಿಡಿ.
ಹಾಂ
ಅದು ಲುಬ್ನಾ ಅಂತ ನಂಬರ್ ಬರುತ್ತೆ, ಅದಕ್ಕೆ.
ಹಾಂ ಹಾಂ. ಅದೇ ನಿಮ್ಮ ನಂಬರ್ ಕೊಟ್ಟಿದ್ರಲ್ಲ ಅದಲ್ವ ಸರ್?
ಹಾಂ ಹಾಂ ಹಾಂ, ಅದೇ ನಂಬರ್.
ಅದು ಬೇರೆ ಹೆಸರು ಬಂದು ಬರ್ಕೊ ಕೊಟ್ಟಿದ್ರ ಅದು?
ಏನಂತ ಏನಂತ ತೋರಿಸುತ್ತೆ?
ಏನು ಸೌಮ್ಯ ಅಂತ ಬರ್ಕೊಂಡ್ಬಿಟ್ರ ನೀವು?
ಹಾಂ, ಸೌಮ್ಯ ಅವ್ರದ್ದಾ?
ಹಾಂ ಹಾಂ
ಈಗ ಇನ್ನೊಂದು ನಂಬರ್ ಕಳಿಸಿ, ಆ ನಂಬರ್ಗೆ ಹಾಕಿ.
ಸರ್, ಕಳಿಸ್ತೀರಾ ಸರ್?
ಹಾಂ, ಕಳಿಸ್ತೀನಿ ನಾನು.
ಸರಿ ಸರ್, ಕಳಿಸಿ ಕಳಿಸಿ ಕಳಿಸಿ.
ಅದು ಆದ ತಕ್ಷಣ ನಾನು
ಸರ್ ಮಾತಾಡ್ಬಿಡಿ.
ಡೆಲಿವರಿಗೆ ಅಂತ ಆಡ್ತಿರೋದು.
ಸರಿ ಸರ್, ನಾನೀಗ
ಹದಿನೈದು ಸಾವಿರ ಡೆಲಿವರಿ ಆಗಿದೆ,
ಹ್ಞೂ
ಸರ್ ಅದೇ ನಾನು ಇವತ್ತು ಒಂದು
ಒಂದು ಸಾವಿರ ಕಮ್ಮಿ ಮಾಡ್ತೀನಿ, ಹದಿನಾಲ್ಕು ಸಾವಿರ ಹಾಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ ನಾನು ದಿನೇಶ್ ಗುಂಡೂರಾವ್ ಫೋನ್ ಮಾಡಿಕೊಡ್ತೀನಿ, ನೀವೇನು ಆನ್ಸರ್ ಮಾಡ್ತೀರಾ ಮಾಡಿ.
ಅವ್ರದ್ದು ಇದು ಮೊದಲನೇ ಕಂಪ್ಲೇಂಟ್ ಅಲ್ಲ ಸರ್, ಇವ್ರದ್ದು ಮೊದಲನೇ.
ರೈಟ್, ನಾವು ಇಲ್ಲ ನೀವು ಮಧ್ಯ ಮಧ್ಯೆ ಎಲ್ಲ ಮಾತಾಡಬಾರ್ದು. ನೀವು ಇವಾಗ ನವೀನ್ ಅವ್ರನ್ನ ಕ ಮುರಳಿ ಅವ್ರನ್ನ ಕರೆಸ್ತೀರಾ, ಇಲ್ಲ ಡ್ಯೂಟಿಗೆ ಬಂದಿದ್ದಾರಾ, ಇಲ್ಲ ಲೀವ್ ಹಾಕಿದಾರಾ, ಅದು ನಾವು ಬೇಕಿವಾಗ.
ವಿಚಾರಿಸ್ತೀನಿ ತಗೊಳ್ಳಿ ಸರ್, ಈಗಲೇ ವಿಚಾರಿಸ್ತೀನಿ
ಯಾವಾಗ ಸರ್? ಈಗಲೇ ಫೋನ್ ಮಾಡಿ ಸರ್, ಮಾಡಿ ಸರ್, ಈಗಲೇ
ಫೋನ್ ಮಾಡಿ ಸರ್.
ಸರ್.
ಮಾಡಿ ಸರ್ ಈಗ. ಆಯಿತು
ನೀವು ಬನ್ನಿ ಸರ್, ಇಲ್ಲಿ ನಾನು ಮಾತಾಡ್ತೀನಿ, ಬನ್ನಿ ಸರ್.
ಇರಿ ಸರ್ ಒಂದು ನಿಮಿಷ, ಇನ್ನೊಂದು ಇನ್ನೂ ಇನ್ನೂ ಇನ್ನೊಂದು ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ ಇರಿ ಸರ್, ಇನ್ನೊಂದೇ ಒಂದು ಕೊಟ್ಬಿಡ್ತೀನಿ ಇರಿ ಸರ್, ಎರಡೇ ನಿಮಿಷ ಇರಿ sir.
The number you have dialed is currently busy. Please.
Busy ಅವರು ಶ್ರೀನಿವಾಸ್ ಅವರು ಜ ಆರೋಗ್ಯ ಸೌಧದಲ್ಲಿ ಕಟ್ ಮಾಡ್ತಾರೆ, ಮಾಡ್ತಾರೆ ಆಮೇಲೆ.
ಹಾಂ, ನಮಸ್ಕಾರ ಸರ್.
ಸರ್ ನಮಸ್ತೆ, ಎಲ್ಲಿದ್ದೀರಾ ಸರ್?
ಹಾಂ, ಇಲ್ಲೇ ಒ ಪಿ ಡಿಲಿ ಇದ್ದೆ ಸರ್.
ಯಾರು
ಒ ಪಿ ಡಿಲಿದ್ದೀರಾ?
ಹಾಂ ಸರ್.
ಕರ್ಸಿ ಇಲ್ಲಿ?
ಓಕೆ ಸರ್, ಅಲ್ಲಿಗೆ ಹೋಗಿ ಅವ್ರ ತಾನೇ
ಯಾರು ಸರ್ ಅವರು?
ಮುರಳಿ
ಮಾತಾಡಿದ್ರಲ್ಲ
ಕರ್ಸಿ, ನಿಮ್ಮ ಗಾಬಿನ ಕರ್ಸಿ.
ಇಲ್ಲಿ ಬರೋಕ್ಕೆ ಹೇಳಿ ಸರ್, ಅದಕ್ಕೆ ಫೋನ್ ಕಟ್ ಮಾಡ್ತೀರಾ?
ಯಾಕೆ ವರ್ಕ್ ಮಾಡ್ತೀರಾ?
ಇಲ್ಲಿ ಬನ್ನಿ ಅಂತ ಹೇಳಿ.
ಇಲ್ಲಿಗೆ ಕರ್ಸಿ, ನಿಮ್ಮ ಆಫೀಸಿಗೆ ಬರೋಕೇನು ಎದರ್ಕೇನ?
ಹೇಳಿ ಸರ್.
ಸರ್. ಟಿ ಎಚ್ ಆಫೀಸಿಗೆ ಬನ್ನಿ.
ಹಾಂ ಹಾಂ, ಸರಿ ಸರ್, ಓಕೆ ಸರ್.
ಹ್ಞೂ ಕೂತ್ಕೊ ಬನ್ನಿ ಸರ್. ಈಗ ಈಗ ಹಿಡಿಯರಪ್ಪ ಲೈವ
ಶ್ರೀನಿವಾಸ್ ಸರ್ ನೀವೇ ತೊಗೊಳ್ಳಿ, ಇಲ್ಲ ಫೋನ್ ಕಾಲ್ ಸೆಂಟ್ರಲ್ ಫೋನ್ ಬರ್ತೀನಿ
ಬಿಡಿ, ಬನ್ನಿ ಸರ್.
ಇಟ್ಕೊತೀನಿ ಕೊಡೋಣ.
ಅವ್ರಿಗೆ ಕೊಡಿ. ಏನು ಮುರುಳಿ, ಡಾಕ್ಟರ್ ಮುರು ಮುರುಳಿ, ಅಬ್ಬಾ ಹೆಸರು ಕೇಳೋಕ್ಕೆ ನಮಗೊಂಥರ ಏನೋ ಒಂಥರ. ಕಳ್ಳರಿಗೆಲ್ಲ ಡಾಕ್ಟ್ರೇಟ್ ಕೊಟ್ಟು ಅವ್ರು ಓದಿ ಅಲ್ಲೇನು ದುಡ್ಡಿನ ಮೇಲೆ ಇವರೆಲ್ಲ ಪದವಿ ಗಿಟ್ಟಿಸ್ಕೊಂಡ್ ಬಂದಿರ್ತಾರೋ, ಯಾರ್ಯಾರು ಲಂಚ ಕೊಟ್ಟು ಪದವಿ ಗಿಟ್ಟಿಸ್ಕೊಂಡ್ ಬಂದಿರ್ತಾರೋ, ಯಾವ ರೀತಿ ಬಂದಿದ್ದಾರೋ ಗೊತ್ತಿಲ್ಲ. ಸೊ ಟಿ ಎಚ್ ಅವ್ರಿಗೆ ಫೋನ್ ಮಾಡಿದ್ದಾರೆ, ಬರ್ಲಿ ಇಲ್ಲಿಗೆ ಮಾತಾಡಿಸ್ತೀನಿ. ಸ್ವಲ್ಪ ಮಾತಾಡೋದು ದಯವಿಟ್ಟು ಡಿಸ್ಕನೆಕ್ಟ್ ಮಾಡ್ಬಿಡಿ ಸರ್.
ಆಮೇಲೆ ನಿಮ್ಮ ಅಧಿಕಾರಿಗಳಿಗೆ ಯಾರು I D card ಹಾಕ ಹೇಳಕ್ಕೆ ಹೇಳಿಲ್ವಾ ನೀವು? ಅವರು ಏನೋ ನಿಮ್ಮ ಸರ್ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ ಅವರು. I D card ಹಾಕಿ ಅಂದರೆ ನಮ್ಮ ಸರ್ಗೆ ಹೇಳಿ ಅಂತ ಹೇಳ್ತಾರೆ ಇವರು.
I D card ಕೊಟ್ಟಿಲ್ವಾ ಯಾರಿಗೂ ಡಿಪಾರ್ಟ್ಮೆಂಟಿಂದ?
ಸರ್ ಕೊಟ್ಟಿದ್ದಾರೆ ಸರ್,
I D ಕಾರ್ಡ್ಗೆಲ್ಲ
ಹ್ಞೂ
ಇದ್ದಾವೆ, ನಾವು ಅಪ್ಡೇಟ್ ಮಾಡಕ್ಕೆ ಕೊಟ್ಟಿದ್ದೀವಿ ಅಷ್ಟೇ. ಇದೆ I D card.
ಎಷ್ಟು ದಿನ ಆಯಿತು ಮೇಡಮ್ Update ಮಾಡೋಕೆ ಕೊಟ್ಟು?
ಏನು
ಎಷ್ಟು ಎಷ್ಟು ದಿನದಿಂದ ಕೆಲಸ ಮಾಡ್ತಾಯಿದ್ದೀರಾ ಇಲ್ಲಿ?
ಇದೆ ನಾಲ್ಕು ಸಲ ಹಾಕೊಂತಿದ್ದೀವಿ ಸರ್ ನಾವು, ಇವಾಗ ಹಾಕಿಲ್ಲ ಅಷ್ಟೇ.
ನಾಲ್ಕು ವರ್ಷದಿಂದ. ನಾಲ್ಕು ವರ್ಷದಿಂದ ಅಪ್ಡೇಟ್ ಆಗ್ತಾ ಇದೆಯಾ I D ಕಾರ್ಡು?
ಅಲ್ಲ ಸರ್, ಇದೆ, ನಾವು ಮತ್ತೆ ಹಾಕೊಂತಿಲ್ಲ ಅಷ್ಟೇ.
ಯಾಕೆ ಹಾಕಲ್ಲ?
ಅದು ಹೊಸ್ದಾಗಿ ಅಪ್ಡೇಟ್ ಆದಮೇಲೆ ಹಾಕೊಳ್ಳೋಣ ಅಂತ ಹಾಕೊಂತಿಲ್ಲ ಅಷ್ಟೇ I D card.
ನಾಲ್ಕು ವರ್ಷದಿಂದ Update ಆಗಿಲ್ಲ ಮೇಡಮ್,
ಇಲ್ಲ ಸರ್, ಹಾಕೊಂತ ಇದ್ವಿ, ಇವಾಗ ರೀಸೆಂಟಾಗಿ ಹಾಕೊಂತ ಇಲ್ಲ ಅಷ್ಟೇ.
ಯಾಕೆ ಹಾಕತ್ತಿಲ್ಲ? ನೀವು ಯಾರು ಅಂತ ತಿಳ್ಕೊಂಡು ಈಗ ಬಂದು ಕುಂತ್ಕೊಂಡ್ರಿ ನೀವು ಅಲ್ವಾ?
ಎಲ್ಲಾರ್ದು ನಿಮಿಷ, ಎಲ್ಲಾರ್ದು ಈಗ ಹೊಸದಾಗಿ ಆರ್ಡರ್ ಕೊಟ್ಟು ಮಾಡಿಸ್ತಾ ಇದ್ದೀವಿ.
ಆಯ್ತು, ಈಗ ಬಂದು ಕುಂತಿದ್ದೀರಲ್ವಾ, ನಾವೇನಂತ ತಿಳ್ಕೊಬೇಕು ನಿಮ್ಮನ್ನ?
ಟ್ಯಾಗು ಈಗ ಹೊಸದಾಗಿ ಟ್ಯಾಗ್ ಬಂದಿದೆ, ಗೌರ್ಮೆಂಟಿಂದ ಸರ್ಕ್ಯುಲರ್ ಬಂದಿದೆ, ಹೊಸ ಟ್ಯಾಗಿಗೆ ಆರ್ಡರ್ ಮಾಡಿ.
ರಂಗನಾಥ್ ಅವರೇ, ಸರ್ಕ್ಯುಲರು ಸರ್ಕ್ಯುಲರ್ ಹೊರಡಿಸ್ತಾರೆ ನಾವು.
ಹೊಸ ಟ್ಯಾಗ್ ಅದು ಅದು ಪ್ಲೈನ್ ಇತ್ತು ಇದೆ.
ಟೇಪ್ ಚೇಂಜ್ ಆಗಿದೆ, ಸರ್ಕ್ಯುಲರ್ ಚೇಂಜ್ ಆಗಿದೆ. ಸರ್ಕಾರದಿಂದ ಒಂದು ಒಂದು ವಾರದಲ್ಲಿ ರೆಡಿ ಮಾಡಿಸಿದ್ವಿ ಅಂದಮೇಲೆ ಅಪ್ಡೇಟ್ ಮಾಡೋಕ್ಕೆ ಒಂದು ನಾಲ್ಕು ವರ್ಷ ಬೇಕಾ?
ನಾಲ್ಕು ವರ್ಷ ಎಲ್ಲ ಆರ್ಡರ್ ಕೊಟ್ಟಿದ್ದೀವಿ ಸರ್, ಪೂರ್ತಿ ತಾಲೂಕಿಂದ ಎಲ್ಲರಿಗೂ ಕೊಟ್ಟಿದ್ದೀವಿ.
ಎಷ್ಟು ದಿನ ಆಯಿತು ಸರ್? ಎಷ್ಟು ದಿನ ಬೇಕು ಸರ್? ಆಯಿತು, ಎಷ್ಟು ದಿನ ಬೇಕು?
ಅವ್ರು ತಗೊಂಡೋಗಿದಾರಲ್ಲ, ಬರ್ಬೋದು ಇವತ್ತು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಕೊಟ್ಟು ಎಷ್ಟು ದಿನ ಆಯಿತು ಸರ್ ಅಪ್ಡೇಟ್ ಮಾಡೋದಕ್ಕೆ?
ಬೇರೆ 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 ಹಾಕೊಂಡಿದ್ದಾರೆ ಸರ್.
ಅಪ್ಡೇಟ್ ಮಾಡೋಕ್ಕೆ ಕೊಡೋದಕ್ಕೆ ಎಷ್ಟು ದಿನ?
ಅಪ್ಡೇಟ್ ಮಾಡಕ್ ಕೊಟ್ಟು ಒಂದು ವಾರ ಆಯ್ತು, ಅವ್ರು ಇನ್ನೂ ತಂದ್ಕೊಟ್ಟಿಲ್ಲ.
ಒಂದು ವಾರ ಬೇಕಾ ಸರ್?
ಅವ್ನು ತಂದ್ಕೊಟ್ಟಿಲ್ಲ ಸರ್, ನಾ ಏನು ಮಾಡಲಿ
ನೀವು ವಿಚಾರಿಸಲ್ಲ ಸರ್.
ಸರ್?
ಈಗ?
ಈ ಆಶಾ ಕಾರ್ಯಕರ್ತರು ಹಾಕೊಂಡು ಓಡಾಡ್ತಾರೆ ಸರ್.
ಯಾಕಂದ್ರೆ ಎಲ್ಲರಿಗೂ ಎರಡು ಇಲ್ಲ, ಅವ್ರಿಗೂ ಸೇಮ್ ಟ್ಯಾಗೇನೆ ಎಲ್ಲರಿಗೂ.
ಅಲ್ಲ, ಆಶಾ ಕಾರ್ಯಕರ್ತರ ಕೊರಳಲ್ಲಿ ನಾವು ನೋಡಿದೀವಿ, ಅರ್ಥ ಆಯ್ತಾ ಸರ್?
ಅದು ಹಳೆ ಟ್ಯಾಗ್ ಇತ್ತು, ಈಗ ಅದಕ್ಕೆ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, P H C Os, H I Os, medical officers ಎಲ್ಲರಿಗೂ ಕಾಮನ್ ಆಗಿ ಒಂದೇ ಮಾಡಿಸ್ತಾ ಇದ್ದೀವಿ.
ಆಯ್ಕೊಂಡು ಓಡಾಡ್ತಿದ್ದಾರೆ ಸರ್.
ನೀವೇ I D card ಹಾಕಿಲ್ಲ ಫಸ್ಟ್ ಆಫ್
ಅದನ್ನೇ ಆರ್ಡರ್ ಕೊಟ್ಟಿದ್ದೀವಿ ಸರ್ ಈಗ ಎಲ್ಲರಿಗೂ.
ಸರ್ ಸುಮ್ಮನೆ ಇರಿ.
ಅಲ್ವಾ? ರಂಗನಾಥ್ ಅವರು ಕಿಂಗ್ ಮೇಕರ್ ಆಗಬೇಕಿಲ್ಲಿ, ಡಮ್ಮಿ ಆಗಬಾರ್ದು
ಯಾರ್ದೋ ಪ್ರಭಾವಕ್ಕೆ ಒಳಗಾಗಬಾರ್ದು.
ಯಾರ ಪ್ರಭಾವಕ್ಕೂ ನಾನಿಲ್ಲ ಸರ್. ಬೇಕಾದ್ರೆ ನೀವು ಕೇಳ್ಕೊಬನ್ನಿ, ವಿಚಾರಿಸ್ಕೊಂಡ್ ಬನ್ನಿ ನನ್ನ ಬಗ್ಗೆ.
ಪಿ ಎಚ್ ಅಂತಂದ್ರೆ ಒಂದು ಇಲ್ಲಿ ನಿಮ್ ನೇಮ್ ಬೋರ್ಡೇ ಇಲ್ಲ ಸರ್.
ವಿಚಾರಿಸ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಕೇಳಿ ನನ್ನ. ನಾನು ಯಾರ ಪ್ರಭಾವ ಮತ್ತೆ ನೀವು ತಿಳ್ಕೊಳ್ದಲೇ ಹೇಳ್ತಿದ್ದೀರಲ್ವಾ, ತಿಳ್ಕೊಳ್ಳಿ ಒಂಚೂರು.
ನಾವೇನ್ ಸರ್ ವಿಚಾರಿಸಿ ನಿಮ್ಮಿಂದ ನಮ್ಗೇನ್ ಸರ್? ನಾವ್ ಯಾಕೆ ವಿಚಾರಿಸ್ಬೇಕು?
ನಾನು ಯಾರ ಬಗ್ಗೆನೂ ಯಾರ ಪ್ರಭಾವಕ್ಕೂ ಇಲ್ಲ, ನಾನು ಯಾರ ಪ್ರಭಾವಕ್ಕೂ ಇಲ್ಲ.
ನಿಮ್ಮ ನಿಮ್ದು ಇದು ನಿಮ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನಮ್ಗೆ ಅಂತ ಸರ್? ಹಾ, ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು.
ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ, ಯಾರಿಗೂ ಕೇರ್ ಮಾಡಲ್ಲ.
ಸರ್. ಈಗ ನೀವು ಪ್ರಭಾವ ಇರೋದ್ರಿಂದ ಏನೇ ಅನಾಹುತಗಳಾದ್ರೂ ನಿಮ್ಮ ತಲೆ ಮೇಲೆ, ನಿಮ್ಮ ಜವಾಬ್ದಾರಿ ಮೇಲೆ ಬರೋದು ಅಲ್ವಾ ಸರ್? ನಿಮ್ಮ ಸೀಟು ಅಂತ ಅಲಂಕರಿಸಿದ ಮೇಲೆ ಅದು ನಿಮ್ಮ ಜವಾಬ್ದಾರಿ ಅಂತ ಬರುತ್ತಲ್ವಾ, ಅಲ್ವಾ? ಹೇಗಾಯಿತು? ಯಾವಾಗ ತರಿಸ್ತೀರಾ ಸರ್ I D card?
ಬರುತ್ತೆ ಸರ್, ಇನ್ನೊಂದು ಎರಡು ದಿನದಲ್ಲಿ, ಎರಡು ದಿನದಲ್ಲಿ ಬರುತ್ತೆ.
ಹಾಂ, ಎರಡು ದಿನದಲ್ಲಿ ಬರುತ್ತೆ. ಇವತ್ತು ಯಾವಾರ? ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಎಲ್ಲರ I D card ಇರುತ್ತೆ.
ಭಾನುವಾರ ಸೋಮವಾರದಿಂದ ಇರುತ್ತೆ ಎಲ್ಲರಿಗೂ.
ನಾವು ಬೆಂಗಳೂರಲ್ಲಿದ್ದರು ಇಲ್ಲಿ ಯಾರ್ಯಾರು I D card ಇದ್ದಾರೆ with G P S photo ಸಮೇತ ನಾವು ತಗೋತೀವಿ.
ಯಾವ್ದಾರ ಇದಕ್ಕೆ ಹೋಗಿ ಎಲ್ಲ ಖಾಲಿ.
ಏನಕ್ಕೆ ಯಾ ಡಾಕ್ಟ್ರುಗಳ ಸಮಸ್ಯೆ ಏನಿದೆ? ಡಾಕ್ಟ್ರುಗಳ ಸಮಸ್ಯೆ ಏನು ಕೆಲಸ ಮಾಡೋದಕ್ಕೆ? ಏ ಬರೋ ಸಂಬಳ ಬಂದೇ ಬರ್ತದೆ, ಎಪ್ಪತ್ತೆಂಬತ್ತು ಸಾವಿರ ಬಂದೇ ಬರ್ತದೆ, ಎಲ್ಲಿ ಕೂತ್ಕೊಂಡು ಸೈನ್ ಹಾಕ್ಬಿಟ್ರೆ ಅಲ್ಲಿ ಹೋದ್ರೂ ನಡೀತದೆ ಅಂತ
ಸರ್ ಇದು ಒಂದೇ ಅಲ್ಲ, ಎಲ್ಲ ತಾಲೂಕಲ್ಲೂ ಖಾಲಿ ಇದೆ,
ಏನಾರು ಕಾಂಪಿಟೇಷನ್ ಇದೆ ಸರ್.
ಅಲ್ವಾ ಸರ್?
ಎಲ್ಲ ತಾಲೂಕಲ್ಲೂ ಖಾಲಿ ಇದೆ.
ಬನ್ನಿ ಸರ್, ನಮ್ಮ ಕುಣಿಗಲ್ ತಾಲೂಕಿಗೆ ಬನ್ನಿ ಸರ್, ತೋರಿಸ್ತೀನಿ. ನಮ್ಮ ಕುಣಿಗಲ್ ತಾಲೂಕಿಗೆ ಬನ್ನಿ ಸರ್.
ಆಯ್ತು ಸರ್, ಆಯ್ತು, ಒಂದು ನಿಮಿಷ.
ಸರ್ ಸೇಮ್
ಸರ್, ನಮ್ಮ ಕುಣಿಗಲ್ ತಾಲೂಕಿಗೆ ಬನ್ನಿ.
ಇದೊಂದೆಲ್ಲ ಚಿಕ್ಕನಾಯಕನಹಳ್ಳಿ ಖಾಲಿ ಇದೆ, ತಿಪ್ಟೂರಲ್ಲಿ ಖಾಲಿ ಇದಾವೆ, ಪಾವಗಡ ಖಾಲಿ ಇದಾವೆ, ಮಧುಗಿರಿ ಖಾಲಿ ಇದಾವೆ.
ಹ್ಮ್
ಬರ್ಬೇಕಲ್ವ ಡಾಕ್ಟರ್ಗಳು?
ಹಂಗಾರೆ ಡಾಕ್ಟರ್ ಓದೋದಿಲ್ಲ, ಡಾಕ್ಟರ್ಗಳು ಅಪಾಯಿಂಟೇ ಮಾಡ್ಕೋತಿಲ್ಲ.
ಡಾಕ್ಟ್ರುಗಳು ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟ್ಲಾಗ ಕೆಲಸ ಮಾಡ್ತಾರೆ ಸರ್.
ಸರ್ ಗೌರ್ಮೆಂಟ್ ಕಡೆಯಿಂದ ಹಾಕ್ಸ್ಕೊಡಿ, ನಮಗೂ ಸರ್ಕಾರದಿಂದ ನಮಗೂ ಬೇರೆ ಅವಶ್ಯಕತೆ ಇದೆ.
ಸಾ ಇಲ್ಲಿ ನೋಡಿ ಸಾ, ಗೌರ್ಮೆಂಟ್ ಪ್ರೈವೇಟ್ ಡಾಕ್ಟ್ರುಗಳು ಅಲ್ಲಿ ಕ್ಲಿನಿಕ್ ಇಟ್ಕೊಂಡು ಕೆಲಸ ಮಾಡ್ತಾವ್ರೆ.
ಒಂದು ಆರತ
ಇಲ್ಲೂ ಸಂಬಳ ಅಲ್ಲೂ ಸಂಬಳ.
ನಾವು ಬರ್ಕೊಡ್ತೀವಿ, ಬರ್ಕೊಡಿ ಅಷ್ಟೇ ಅಂತ.
ಏನಂತ ಬರ್ಕೊಡ್ಬೇಕು ನಿಮ್ಗೆ?
ಚೆನ್ನೈ ಸರ್, ರೈತ ಸಂಘದ ಅಧ್ಯಕ್ಷ ನಿಮ್ಮನ್ನು ನೋಡೋಕೆ ಬಂದರು ನಮ್ಮ.
ನಮಸ್ತೆ.
ನಡಿ ನಡಿ.
ಏನು ಸರ್ ನಿಮ್ಮದು ಆಸ್ಪತ್ರೆ ಅವ್ಯವಸ್ಥೆ? ಬಾ.
ಚೆನ್ನಾಗಿದೆ ಸರ್, ಜಿಲ್ಲಾಧ್ಯಕ್ಷ.
ಏನ್ ನಿಮ್ಮ ತುರುವೇಕೆರೆ ಆಸ್ಪತ್ರೆಯಲ್ಲಿ ನೀವು ಕೆಲಸ ಮಾಡ್ತಿದ್ರು ಅಥವಾ ನಾಟಕ ಆಡ್ತಿದ್ರು ಇಲ್ಲ ದುಡ್ಡಿಗಾಗಿ ಕೆಲಸ ಮಾಡ್ತಿದ್ರು?
ವಿಡಿಯೋ ವಿಡಿಯೋ
ಇಲ್ಲಿ ಇಲ್ಲಿ.
ನಿಮ್ಮ ನಿಮ್ಮ ಹಿಂದೆ ಇದೆ.
ಹಾಂ, ನೋಡಿ ನೋಡಿ ಸಾಕು.
ದುಡ್ಡಿಗಾಗಿ ಕೆಲಸ ಮಾಡ್ತಾ ಇದ್ರ ಅಂತ ನಮ್ಮ ಅನಿಸಿಕೆ. ಒಂದು ಚೇರ್ ಕೊಡ್ರಿ ಅಲ್ಲಿ, ಒಂದು ಚೇರ್ ವಿಜಯ್, ಒಂದು
ಯಾಕೆ
ಚೇರ್ ಹೇಳ್ಕೊಡು.
ಚೇರ್ ತಾಳು. ಹಂಗೆ ಹಂಗೆ ಆರು ಮಾತಾಡ್ತಾರೆ
ಮಾಡ್ತಿರೋದೇ ದುಡ್ಡುಗೋಸ್ಕರವ ಅದನ್ನ ಹೇಳೋದೇನೈತೆ?
ಅಲ್ಲ ಕಣ್ರಿ. ಸಸ್ಪೆಂಡ್ ಆಗಿ ಒಂದ್ಸಲಿ ಬಂದು ತಿರ್ಗಾ ಅವ್ನು ದುಡ್ಡು ಕೇಳವನೆ ಅಂದ್ರೆ ಅವ್ನ್ಗೆ ಏನ್ ತಗೊಂಡು ಉಯ್ಬೇಕು ನಾವು? ನೀವೇನ್ ಮಾಡ್ತಿದ್ರ ಇಲ್ಲಿ? ಅವ ಬಿದ್ದಾಗ ಫೋನ್ ಹಿಡ್ಕೊಂಬಿಟ್ಟು ಹೊರಟ್ಬಿಡೋಳ ಆಚೆ ಅಮ್ಮ. ಏನು ರೊಕ್ಕ ಮನೆ ಆಸ್ತಿನಾ ಇದು? ಏನು ಆಸ್ಪತ್ರೆ? ಯಾರು ರವಿ ಹೆಂಡತಿ ಇಲ್ಲಿ ಹೆರಿಗೆಗೆ ಬಂದ್ರೆ ಇಲ್ಲಿಂದ ಅಲ್ಲಿ ಬರ್ಕೊಡೋದು. ಸುಮ್ನೆ ಬರ್ಕೊಟ್ಟಿದ್ ಹತ್ತು ಸಾವಿರ ರೂಪಾಯಿ ಒಬ್ರಿಗೆ. ಒಂದ್ ಹೆರಿಗೆ ಕೇಸ್ ಹತ್ತು ಸಾವಿರ ರೂಪಾಯಿ ಕೊಡೋದು ಇವ್ರಿಗೆ, ಬರ್ಕೊಟ್ಟವ್ರಿಗೆ.
ಅಡ್ಡ ಲೈವ್ ಅಡ್ಡವಾಗಲ್ಲ, ಲೈವ್ ಅಡ್ಡವಾಗಲ್ಲ ಸ್ಟ್ರೈಟು.
ಏನ್ ನಾಟಕ ಆಡ್ತಿದ್ರೆ ನೀವೆಲ್ಲ ಸೇರ್ಕೊಂಡು? ನಾವ್ ಹೇಳಿದೀವಿ ಪ್ರತಿ ಆಸ್ಪತ್ರೆ, ಪ್ರತಿ ಹೋಟ್ಲುಗಳಲ್ಲಿ ಎಲ್ಲ ಪೂರ್ತಿ ಗೋಲ್ಮಾಲ್, ಕಲಬೆರಕೆ ಎಣ್ಣೆ, ಆ ತಿಂದರ್ಗೆಲ್ಲ ಫುಡ್ ಪಾಯ್ಸನ್ ಆಗ್ತೈತೆ ಅಂತ. ಅವ್ನು ಯಾವನ್ರಿ ಅವ್ನು ಯೋಗೀಶ ನಾನು ವರದಿ ಕೊಟ್ಟವನೇನ್ರಿ? ಎಷ್ಟು ದಿನ ಕೇಳ್ತೀರಿ ವರದಿ ನಾನು? ಸರ್ ನಿಮಿಷ ಬೇಡ ನಮ್ಗೆ, ನಿಮಿಷಗಳು ಕಳೆದೋಗ್ಬಿಟ್ಟವೆ.
ನಾನು ಹೇಳ್ತೀನಿ.
ಕೇಳಿಸ್ಕೋಬೇಕು ಸರ್, ನೀವು ಕೇಳಿಸ್ಕೋಬೇಕು. ಸಮಸ್ಯೆ ಹೇಳ್ತಿದ್ದಾರೆ, ಕೇಳಿಸ್ಕೋಬೇಕು.
ನಿಮ್ಮ ಅವ್ಯವಹಾರ ಎಷ್ಟು ಅಂತ ಡೀಟೇಲ್ಸ್ ಕೊಟ್ಟರು ಕೊಡ್ತೀನಿ, ಪಿನ್ ಟು ಪಿನ್ ಕೊಡ್ತೀನಿ ನಾನು, ಗೊತ್ತಾ? ಪಿನ್ ಟು ಪಿನ್ ಕೊಡ್ತೀನಿ.
ಕ್ರಮ ತಗೋತೀನಿ ಕೊಡಿ ಸರ್, ಕ್ರಮ ಕೈಗೊಂಡೇ ಕೊಡ್ತೀನಿ.
ನೀವು ನೀವು ಏನ್ ಕ್ರಮ ಕೈಗೊಂಡಿದ್ದೀರಾ ಇಷ್ಟೊತ್ತಕ?
ಕೊಡಿ ಸರ್, ಯಾರು ಕಂಪ್ಲೇಂಟೇ ಕೊಡ್ತಾ ಇಲ್ವಲ್ಲ ನಿಮಗೆ.
ಮಧ್ಯಾಹ್ನದಾಗ ಇಬ್ರು ಇಲ್ಲಿ ನಾಲ್ಕು ಸಿರಂಜ್ ಇಟ್ಕೊಂತಾರೆ, ಮೂರ್ ಮೂರ್ ಟ್ಯೂಬ್ ಇಟ್ಕೊಂಡು ಡೈರೆಕ್ಟ್ ನಡ್ಕೊಂಡು ನರ್ಸಿಂಗ್ ಹೋಮ್ ಹೋಗ್ತಾರಲ್ಲ, ಏನ್ ಮಾಡ್ತಿದ್ದೀರಾ ನೀವು? ಬೇಕಾ ನಿಮ್ಗೆ ವಿಡಿಯೋ ಬೇಕದು?
ಕೊಡಿ ಸರ್, ಅದು ಯಾರು
ರೇ ಇಲ್ಲೇ ಮೆಡಿಸಿನ್ ತಗೊಂಡಾಗ ಅಲ್ಲಿ ಪ್ರೈವೇಟ್ ಅಲ್ಲಿ ಕೊಟ್ಟು ದುಡ್ಡು ಮಾಡ್ತಾವ್ರಲ್ರಿ, ಏನ್ರಿ ಮಾಡ್ತಿದ್ದೀರಾ ನೀವು? ಸ್ಟಾಕ್ ಲಿಸ್ಟ್ ಎಲ್ರಿ ನೋಡಿದೀರೇನ್ರಿ ನೀವು? ನಾನು ಫಾಲೋ ಮಾಡಿ ನಮ್ಮ ಹುಡುಗನ್ ಕಳ್ಸಿನಿ ಅವತ್ತು. ಕೈಲಿ ಏನ್ ಇಟ್ಕೊಂಡು ಹೋಗ್ತಾರೆ ಅಂತ ನೋಡಿದೀರಾ ನೀವು?
ಇನ್ನು ಇನ್ನು ಏನ್ ಬೇಕು ಸರ್ ಪ್ರೂಫ್ ನಿಮಗೆ?
ಸರ್, ಈಗ ಯಾರು ಎಲ್ಲೆಲ್ಲಿ ಹೋಗ್ತಾರೆ
ಹಾ,
ಸಾರ್ ನನಗೆ ಕತೆ ಗೊತ್ತಿಲ್ಲ.
ಸರ್, ನಾನು ಹೋಗೋಕ್ಕಾಗುತ್ತಾ?
ಡ್ಯೂಟಿ ಅವರಲ್ಲಿ ಯಾವನ ಕೇಳಿ, ನಾನ್ ಸಿಂಗಲ್ ರೋಡೆ ಬಳಸೋದು.
ಕೊಡಿ ಸರ್, ಯಾರು ಅಂತ ಕೊಡಿ, ನಾನು ಅದನ್ನ ಅಥಾರಿಟಿ ನಾನು ಕರಿತೀನಿ.
ಡ್ಯೂಟಿ ಅವರ ಯಾವನಾರ ನರ್ಸಿಂಗ್ ಹೋಮ್ ಖಂಡಿತ ಆದ್ರೆ ಅಲ್ಲೇ ಬೀಗ ಹಾಕೊಂಡು ಅಲ್ಲೇ ಕುಂತ್ಕೊಂತೀವಿ. ಅವ್ನು ಇಲ್ಲಿ ಬರ್ಕೂಡ್ದು, ಮತ್ತಿನ್ನ ಬರ್ಕೂಡ್ದು ಅವನಿಲ್ಲಿ.
ಹಾಕಿ ಸರ್, ಹಾಕಿ ಸರ್, ಹಂಗಾರೆ ನಮಗೂ ಒಳ್ಳೇದು. ಹ್ಞೂ, ಬೇಡ ಅಂತವ್ರು ಬೇಡ ನಮಗೆ, ಸರ್ಕಾರಕ್ಕೆ ಅವಮಾನ ಇದು.
ಬರಕ್ ಹೇಳಿ ಸರ್.
ಸಾವಿರಾರು ಜನ ಅಮಾಯಕರು ಅಲ್ಲಿ ಕ್ಯೂ ನಿಂತವ್ರೆ, ಸಾವಿರಾರು ಜನ. ಯಾರು ನೋಡು, ಏನ್ ನಿನ್ಗೆ? ಹ್ಞೂ ತಗೋ ನೈಟ್ಲು ಮುಗೀತಷ್ಟೇ, ಇನ್ನೇನು ಇಲ್ಲ. ಅವ್ನು ಮುಟ್ಟು ನೋಡಂಗಿಲ್ಲ, ಸ್ಟೆಥೋಸ್ಕೋಪ್ ಹಾಕಂಗಿಲ್ಲ, ಒಂದ್
ಒಂದ್ ಬಿ ಪಿನೂ ಚೆಕ್ ಮಾಡಲ್ಲ
ಏನು ಚೆಕ್ ಮಾಡಲ್ಲ.
ಏನು ಚೆಕ್ಕು ಮಾಡಲ್ಲ.
ನಾನೇ ಬಂದೀನಿ ಹಾಸ್ಪಿಟ್ಲಿಗೆ, ಚೆಕ್ ಮಾಡಿಲ್ಲ, ಮುಟ್ಲೇ ಇಲ್ಲ. ಹಿಂಗೆ ಬರ್ಕೊಟ್ಟು ಬರ್ಕೊಟ್ಬಿಟ್ಟು
ಸ್ವಾಮಿ ಅವತ್ತು ನನಗೆ ಬಿ ಪಿ ಜಾಸ್ತಿ ಆಗಿ ಬಂದೆ, ಬಂದ್ರೆ ಏನ್ ಮಾಡಿದ್ರು ಗೊತ್ತಾ?
ಈ ಮೂರು ದಿವಸದಲ್ಲಿ.
ಒಂದ್ ಇಂಜೆಕ್ಷನ್ ಕೊಟ್ಬಿಟ್ಟು ಹೋಗು ಅಂದ್ರು. ನಾನೇನ್ ಮಾಡಿದೆ, ಸ್ವಾಮಿ ನನಗೆ ಉಸಿರು ಮೇಲಕ್ಕೆ ಹೋದ್ರೆ ಕೆಳಗೆ ಇಳಿತಿಲ್ಲ, ಅರ್ಧ ಗಂಟೆ ಇಲ್ಲೇ ಇರ್ತೀನಿ ಅಂದ್ರೆ ಏನು ಬೇಡ ಹೋಗ್ರಿ. ನೆಕ್ಸ್ಟ್ ಎರಡು ನಿಮಿಷಕ್ಕೆ ಹಂಗಾಯ್ತು. ತಿರ್ಗಾ ಮತ್ತೆ ಅದು ರೆಸ್ಪಾನ್ಸೇ ಇಲ್ಲ. ತಿರ್ಗಾ ವೆಯಿನ್ಸ್ಗೆ ಇಂಜೆಕ್ಷನ್ ಕೊಟ್ಟಾಗ ನನಗೆ ಕ್ಲಿಯರ್ ಆಯ್ತು ಸ್ವಲ್ಪ. ಒಂದು ಜವಾಬ್ದಾರಿ ಬೇಡವೇನ್ರಿ ಅದು?
ಜನಸಾಮಾನ್ಯರ ಕತೆ ಏನ್ ಸರ್? ಹಾ,
ಒಬ್ಬ ಹೋರಾಟಗಾರಂಗೆ ಅಷ್ಟು ಮಾಡಿದ್ಮೇಲೆ ಅವರು ಬೇರೆಯವ್ರಿಗೆ ಎಷ್ಟು ಮಾಡ್ಬೋದು ಅವರು?
ಇನ್ನ ಮಾಮೂಲಿ ಜನಸಾಮಾನ್ಯರ ಜನಗಳು ಇನ್ನೇನ್ ಕತೆ? ಬರಕ್ ಹೇಳಿ ಸರ್. ಒಂದು ಹಾರ ತಗೊಂಬನ್ನಿ.
ಇಂಜೆಕ್ಷನ್ ರೂಮಲ್ಲಿ ಇಂಜೆಕ್ಷನ್ ರೂಮಲ್ಲಿ ಒಬ್ಳು ಸೃಷ್ಟಿರ್ತಾಳೆ ಪಾಪ, ಏನ್ ಮಾಡ್ತಾಳೆ ಆಕೆ?
ಆ ಮುರಳಿಗೆ ಮುರಳಿ ಡಾಕ್ಟರ್ ಒಂದು ಸನ್ಮಾನ ಮಾಡೋಣ, ಹಾರ ತಗೊಂಬನ್ನಿ ಒಂದು ಯಾರಾದ್ರೂ.
ಏನ್ ಮಾಡ್ತಾಳೆ? ಎಷ್ಟು ದಿನ ಹೋಗಿ ಹೇಳಿದೀನಿ ಕೇಳಿ, ಸಿಸ್ಟ್ರು ಒಬ್ರು ಇಂಜೆಕ್ಷನ್ ಕೊಡಕ್ಕಾಗ್ತಾ ಇಷ್ಟು ಜನ ಕ್ಯೂ ನಿಂತವ್ರೆ.
ಅವು ನಿಮ್ಮ ಡೆಂಟಲ್ಲು ಅವು ಇದು ಇಲ್ಲಿ ಯಾರು ಬಂದು ಅಲ್ಲಿ ಬರ್ರಿ ಅಂತ ಕರೆಯೋದು. ಯಾಕಂದ್ರೆ ಅಪ್ಪ ಮನೆ ಆಸ್ತಿನ ಅದು, ಇಲ್ಲಿ ಸಂಬಳ ತಗೊಳ್ಳೋನು.
ಇಲ್ಲಿ ಬಿಸ್ನೆಸ್ ಆಗಲ್ವಲ್ಲ ಸರ್, ಇಲ್ಲಿ ಬಿಸ್ನೆಸ್ ಆಗಲ್ವಲ್ಲ.
ಯಾಕೆ ಈ ಕೆಲಸ ಮಾಡ್ತೀರಾ ನೀವು? ಸ್ವಾಮಿ, ಒಂದೇ ಒಂದ್ ಹೇಳ್ತೀನಿ ಕೇಳಿ, ಇದು ಫೈನಲ್ ವಾರ್ನಿಂಗು. ನಾನು ಅವರು ಮೇಡಮ್ ಇದ್ದಾಗ ಮೂರ್ ಸಾರಿ ವಾರ್ನಿಂಗು, ವಿಡಿಯೋ ಇನ್ನೂ ಐತಿ ಇನ್ನೂ ಅವ್ರದ್ದು. ಏ ನಾನು ಬಂದು ಕೂತ್ಕೊಂತೀನಿ ಇವ್ರಲ್ಲೇ ಫೋನ್ ಇಟ್ಕೊಂಡು ಹೋಗೋದು, ಇದ್ರ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡೋದು. ನಾವೇ ಟೆರರಿಸ್ಟಾ?
ಏ ಏನ್ ಎದುರ್ಸ್ ಎದುರ್ಸಾರ
ಅಲ್ಲ, ಟೆರರಿಸ್ಟಾ ನಾವೇನ್ರ? ಅರ್ಥ ಮಾಡ್ಕೋಬೇಕು ನೀವು.
ಎದುರ್ಸಾರ ಸರ್ ನಮ್ಗಳನ್ನ? ಹಾ
ರೇ, ಅಧಿಕಾರಿಗಳನ್ನ ನಾವು ಫ್ರೆಂಡ್ ತರ ನೋಡ್ತೀವಿ, ಫಸ್ಟ್ ತಿಳ್ಕೊಳ್ಳಿ. ನೀವೇ ಅಂತಲ್ಲ, ಪ್ರತಿಯೊಬ್ಬ ಅಧಿಕಾರಿನೂ. ಯಾಕೆ ಗೊತ್ತಾ, ನಮ್ ಕೆಲಸ ಮಾಡ್ಕೊಳ್ಳಿ ಜನದ ಅಂತ. ನೀವು ಟೆರರಿಸ್ಟ್ ತರ ನೋಡಿದಾಗ ನಾವೇನಾಗಬೇಕಾಗ್ತದೆ, ಟೆರರಿಸ್ಟ್ ಆಗ್ಬೇಕಾತ್ ನಾವು ಅಲ್ವಾ?
ಸರ್, ಇವತ್ತೇ ನೀವು ಬಂದು ಈ ಕಂಪ್ಲೇಂಟ್
ಸರ್ ಯೋಗೀಶ್ ಅವ್ರಿಗೆ, ಸರ್ ಯೋಗೀಶ್ ಒಂದ್ ನಿಮಿಷ, ನಿಮ್ ಫುಡ್ ಸೇಫ್ಟಿ ಆಫೀಸರ್ ಅವನಲ್ವಾ, ಅವ್ನು ಯಾವ್ಯಾವ್ದು ರಿಪೋರ್ಟ್ ಕೊಟ್ಟೆ ತರ್ಸಿ, ಅದು ರಿಪೋರ್ಟ್ ತರ್ಸಿ.
ಎಲ್ಲ ಗೊತ್ತಿದೆ.
ಈಗ ಯಾವ್ಯಾವ ಹೋಟ್ಲದು ರಿಪೋರ್ಟ್ ತರ್ಸನೆ ತರ್ಸಿ ಅವನು ಕರೀರಿ ಅವನ್ನ
ಫುಡ್ ಸೇಫ್ಟಿ ಎಲ್ಲನೂ ದಾಖಲೆ ಐತೆ, ದಾಖಲೆ ತಾಲೂಕಲ್ಲಿ ಜಾರಿ ಮಾಡಿದ್ದಾರೆ. ಮೇಲೆ ಅರ್ಧ ತಾಲೂಕಲ್ಲಿ ಅನಾರೋಗ್ಯಗಳು ಕಾರಣ ಆಗ್ತಾರೆ.
ನಾನು ಮಾತಾಡ್ಬೋದಾ?
ಮಾತಾಡಿ. ಪ್ರತಿ ಹೋಟ್ಲಲ್ಲಿ ಕಲಬೆರಕೆ ಎಣ್ಣೆ
ಹೌದು ಸರ್, ಇದೇ ವಿಷಯಕ್ಕೇನೆ ಡಿ ಸಿ ಮೇಡಮ್ ಇಂದಾನೆ ಆರ್ಡರ್ ಆಗಿತ್ತು. ತಹಶೀಲ್ದಾರ್ ಇದಕ್ಕೆ ಒಂದು ಕ್ರಮ ಕೈಗೊಳ್ಳಿ ಅಂತಾನೆ ನಮ್ಮನ್ನ ಚೀಫ್ ಆಫೀಸರ್ನ, ಫುಡ್ ಸೇಫ್ಟಿ ಆಫೀಸರ್ನ ಪೊಲೀಸ್ ಸ್ಟೇಷನ್ ಇಂದ ಸಿಬ್ಬಂದಿನ ಕೊಟ್ಟಿದ್ರು. ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದ್ವಿ.
ಸರಿ, ಈಗ
ಹತ್ತು ನಾನು ಮುಗಿಸ್ಬಿಡ್ತೀನಿ. ಹತ್ತು ಇಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಹೋಟೆಲ್ಗಳು, ದೊಡ್ಡ ಹೋಟೆಲ್ಗಳು ಎಲ್ಲದನ್ನು ವೆರಿಫೈ ಮಾಡಿದ್ವಿ. ಒಂದು ಹೋಟೆಲ್ಗಳಲ್ಲೂ ಸರಿ ಇಲ್ಲ, ಒಂದು ಹೋಟೆಲಲ್ಲೂ ಎಣ್ಣೆ ಚೆನ್ನಾಗಿಲ್ಲ, ನೀರು ಚೆನ್ನಾಗಿಲ್ಲ, ಎಲ್ಲಾದ್ರೂ ಇಡ್ಲಿನ ಪ್ಲಾಸ್ಟಿಕ್ ಅಲ್ಲಿ ಬೇಯಿಸ್ತಿದ್ದಾರೆ.
ನಿಮ್ ಗೌರ್ಮೆಂಟ್
ಆಮೇಲೆ
ಸುಡ್ತಾ ಇರೋದನ್ನ ಸಾಂಬಾರ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಡ್ತಾರೆ.
ಹಾಸ್ಪಿಟಲ್ ಸಮೇತ ಒಂದು ವರದಿ ಕೊಟ್ಟಿದ್ದೀನಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ
ಅವ್ರು ಏನ್ ಆಗ್ಬೇಕು ಅವನು?
ಹಾ ತಿಂದಾನೆ ಏನಾಗ್ತಾನೆ,
ರೋಗಿಗಳಿಗೆ ಪ್ಲಾಸ್ಟಿಕ್ ಅಲ್ಲಿ ಊಟ ಕೊಡ್ತಾವ್ರೆ.
ತಿಂದವನ್ ಏನಾಗ್ಬೇಕು ಅವನು?
ತಿಂದಾನೆ ಏನಾಗ್ತಾನೆ?
ಅದ್ರ ಬಗ್ಗೆ ಒಂದು ತಿಂಗಳು ಕೊಟ್ಟಿದ್ದೀನಿ ವಿತ್ ವಿಡಿಯೋ ಸಮೇತ
ಒಂದಷ್ಟು ಜಾಗೃತಿ ಮೂಡಿಸ್ಬೇಕು ಸರ್ ನೀವು.
ಅದನ್ನೇ ಇಷ್ಟನ್ನ ನಾವು ಐಡೆಂಟಿಫೈ ಮಾಡಿ
ಹಾ ಈಗ ಆಯ್ತು ಸರ್,
ಅಲ್ವಾ?
ಎಲ್ಲದಕ್ಕೂ ಇಂಪ್ರೂವ್ಮೆಂಟ್ಗೆ ಲೆಟರ್ ಕೊಟ್ಟಿದ್ದೀವಿ.
ಇರ್ಲಿ. ಹಾ ಹಾ
ಈಗ ಇದು ಎಷ್ಟು ಒಂದು ಮೂರು ವಾರ ಆಗಿರ್ಬೋದು ಎಲ್ಲ ಹೋಟೆಲ್ಗೂ ರೈಡ್ ಮಾಡಿ. ಈಗ ನೆಕ್ಸ್ಟ್ ಅವ್ರಿಗೆ ಟೈಮಿಂಗ್ಸ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ನಾವು ವಿಸಿಟಿಗೆ ಬರೋಷ್ಟರಲ್ಲಿ ಇಷ್ಟು ನ್ಯೂನತೆಗಳನ್ನ ರೆಡಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಹ್ಯೂಜ್ ಫೈನ್ ಬೀಳುತ್ತೆ, ಇಲ್ಲ ನಿಮ್ಮ ಹೋಟೆಲ್ಗಳು ಕ್ಲೋಸ್ ಮಾಡಬೇಕಾಗುತ್ತೆ ಅಂತ.
ಸ್ವಾಮಿ, ನಾವು ನಿಮ್ಮ ಏನು ಫುಡ್ ಸೇಫ್ಟಿ ಆಫೀಸರ್ ಅವನು, ಅವನಿಗೆ ಫಸ್ಟ್ ತಿನ್ನಿಸ್ತೀವಿ ನಿಂತ್ಕೊಂಡು, ಯಾವುದೇ ಕಾರಣ ಬಿಡಲ್ಲ. ಅವನಿಗೆ ಫಸ್ಟ್ ತಿನ್ನಿಸ್ತೀವಿ, ಆ ಊಟ ಫಸ್ಟ್ ಅವನಿಗೆ ತಿನ್ನಿಸ್ತೀವಿ ನಾವು. ಈ ಮುಂದೆ ಏನ್ ಬೇಕಾದ್ರೂ ಹೋಗಲಿ, ಕೇಳಿಸ್ಕೊಳ್ರಿ. ಈ ಹೋಟ್ಲುಗಳ ಕತೆನೇನ್ರಿ ಇದು? ಅವ್ನ ಅಮ್ಮ ಕುಡಿಯಕ್ ನೀರ್ ಕೊಡಲ್ಲ ಮರೆ, ದುಡ್ಡು ಕೊಡ್ತಾನೆ ಕುಡಿ ಅಂತಾರೆ ಸೂಳೆ ಮಕ್ಕಳು. ಇಪ್ಪತ್ತು ರೂಪಾಯಿ ಕೊಟ್ಟು ನೀರ್ ತಾನು ಕುಡಿಬೇಕಂತೆ ಹೋಟ್ಲೆ ಕೀಳಕ್ ಅವ್ರವು ಹೋಟ್ಲುಗಳು.
ನೋಡಿ, ಈ ತುರುವೇಕೆರೆ ತಾಲೂಕಲ್ಲಿ, ತುರುವೇಕೆರೆ ಅಲ್ವಾ ಸರ್ ಇದು?
ಇದು ಕಲ್ಲೂರು ಕಾಸು, ಕಲ್ಲೂರು ಕಾಸು
ಗುಬ್ಬಿ ಗುಬ್ಬಿ ತಾಲೂಕು, ಗುಬ್ಬಿ ತಾಲೂಕು.
ಕಲ್ಲೂರು ಕ್ರಾಸು ಅಲ್ಲ, ಆಯ್ತು, ಅವ್ರು ಎಲ್ಲೇ ಇರ್ಲಿ ಎಲ್ಲೇ ಇರ್ಲಿ.
ಈ ಗುಬ್ಬಿದ್ ಬಿಡಿ. ಅವ್ರು ಮೊನ್ನೆ ಮೂರ್ ದಿವಸದಿಂದ ಡಾಕ್ಟರ್ ನೋಡ್ತಾ ಇದೀನಿ, ಡಾಕ್ಟರ್ ಸಿಕ್ಕಿಲ್ಲ ನಂಗೆ.
ಸೊ ಹೋಟ್ಲಿಗೆ ಊಟಕ್ಕೆ ಹೋಗ್ತಾರೆ, ಕುಡಿಯಕ್ಕೆ ನೀರು ಕೊಡಲ್ಲ ಅಂತಂದ್ರೆ ಇನ್ ಯಾವ ಪುರುಷಾರ್ಥಕ್ಕೆ ಇವ್ರು ಹೋಟ್ಲ್ ಇಟ್ಕೊಂಡಿರ್ತಾರೆ?
ಛಾಯಾಪುತ್ರ ಹೋಟೆಲ್ ಕಲ್ಲೂರು ಕಾಸು. ನಾನು
ಅನ್ನ ಗಂಟೆ ಸಿಗಾಕೊಂಡ್ ಸತ್ತೋಗ್ಬಿಟ್ರೆ
ಗುರು ತಟ್ಟೆಲಿ ಚಪಾತಿ ತಾಂಡು ನೀರ್ ತಂದು ಕೊಟ್ಟ. ಕುಡಿಯೋ ನೀರೇನಪ್ಪ? ಕುಡಿಯೋ ನೀರಲ್ಲಿವೋ, ಕುಡಿಯೋ ನೀರ್ ಕೊಡೆಯ, ಬಾಟ್ಲಿ ನೀರ್ ತಗೋಬೇಕು. ಇವರೆಲ್ಲ ಹೋಗಿ ಅಂತ ಲಾಕ್ ಮಾಡ್ಬರ್ತಾನೆ
ಫೋನ್ ಮಾಡಿ ಸರ್, ನಾವಿಲ್ಲಿ ಗಂಟೆ ಕಾಯಕ್ಕೆ ಇಲ್ಲಿ ಯಾರು ಖಾಲಿ ಕುಂತಿಲ್ಲ. ಫೋನ್ ಮಾಡಿ ಬರಕ್ ಹೇಳಿ. ಒಬ್ರು ಟಿ ಎಚ್ ಒ ಕರೆದು ಇಲ್ಲಿ ಬರಲ್ಲ ಅಂತ ಅಂದ್ರೆ ತಾಲೂಕು ತಾಲೂಕು ಸಾರ್ವಜನಿಕ ಆಸ್ಪತ್ರೆ.
ಸರ್. ಮುರುಳಿಗೆ ನೆಕ್ಸ್ಟ್ ಬಂದಾಗ ಕುಂಡ್ರಿಸ್ಕೊಂಡು ಮಗು ಹೇಳ್ದಂಗೆ ಹೇಳಿದ್ದೀನಿ ನಾನು, ಮುರುಳಿ ನಿನ್ನಿಂದ ಸಾವಿರಾರು ಜನ ಅಮ್ಮ ಇವ್ರು ಬದುಕ್ತಾರೆ, ಯಾರು ಪೇಷಂಟ್ಗಳು ಬದುಕ್ತಾರೆ, ದಯವಿಟ್ಟು ನಿಮ್ಗೆ ನಾವು ಹೆಲ್ಪ್ ಮಾಡ್ತೀವಿ, ನೀವು ಕರೆಕ್ಟ್ ಜನದ ಪರ ಇರಿ ಅಂತ ಹೇಳಿ ಕುಂಡ್ರಿಸ್ಕೊಂಡು ಹೇಳಿದ್ದೀವಿ.
ಇಲ್ಲಿ ಸರ್, ಇಲ್ಲ ಇಲ್ಲ ಇಲ್ಲಿ ಟಿ ಎಚ್ ಹತ್ರ ಸೈಡು T H O T H O ಇಲ್ಲ ಇಲ್ಲ ಕೆಳಗಡೆ ರಂಗನಾಥ್ ಅಂತ ಇವರು. ಪೋಸ್ಟ್ ಮಾರ್ಟಮ್ ಇದೈತಲ್ಲ, ಅವ್ರು ಬರ್ಲಿ, ಮುರಳಿ ಬರ್ಲಿ. ಇಲ್ಲ ಅಲ್ಲೇ ಹೋಗ್ಬೇಕಾ ಹೇಳಿ ನಾವು.
ಮುರಳಿ ಎಸ್ಕೇಪು.
ಇಲ್ವಾ?
ಎಲ್ಲಿ ಇಷ್ಟಗಂಟೆ ಬರ್ಬೇಕಾ? ಏನು ಫ್ಲೈಟಲ್ಲಿ ಬರ್ಬೇಕಾ?
ಸರ್, ಇಲ್ಲಿಂದ ಎರಡು ಹೆಜ್ಜೆನೆ ಹಾಸ್ಪಿಟ್ಲ್, ಎರಡು
ಇಲ್ಲೇನಾ?
ಹಾಂ,
ಹೆಜ್ಜೆ ಪಕ್ಕಕ್ಕೆ.
ನಡ್ರಿ
ಇಲ್ಲ ಅಲ್ಲಿ ಅಲ್ಲಿ ಇಲ್ಲ,
ಇಲ್ಲ.
ಇಲ್ಲ ಬಿಡಿ, ಎಲ್ಲಾರು ಅವೆಲ್ಲ ಇದ್ ಮಾಡ್ರಿ.
ಬಿಡಿ, ಅಲ್ಲೂ ಇಲ್ಲ. ಸರ್, ಇವ್ರ ಕಡೆ ಇವರು ಸ್ನೇಹಿತರೊಬ್ರು
ಮುರಳಿ ಎಸ್ಕೇಪು.
ಈಗ ಕಂಪ್ಲೇಂಟ್ ಇಲ್ಲೇ ಕೊಟ್ಬಿಡಿ
ರುದ್ರೇಶ್ ಅಂತ ಅರೆಸ್ಟ್ ಮಾಡಿಸಿದ್ರು.
ಸರ್
ಈ ಕಡೆ
ನಾನು.
ನಿಮ್ ಮುಂದೆ ಹೇಳಿದ್ರ ಸರ್ ಇದ್ದಾರೆ ಅಂತ.
ಒಂದ್ ನಿಮಿಷ, ನನ್ಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದೇ ಉದ್ದೇಶ ರೀ.
ಒಂದು ನಿಮಿಷ ಕೇಳಿಸ್ಕೋಬೇಕು ಸರ್, ಒಂದು ನಿಮಿಷ, ಒಂದು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಜೋರಾಗಿ
ಸರ್ ಒಂದು ನಿಮಿಷ.
ನಿಮಿಷ ರೇ
ಮಾತಾಡ್ಬೇಡಿ, ಜೋರಾಗಿ ಆಯ್ತು ಆಯ್ತು, ಒಂದ್ ನಿಮಿಷ ಆಯ್ತು.
ನಮ್ಮ ವಾಯ್ಸ್ ಹಂಗೆ ರೀ, ನಮ್ಮ ಬಾಡಿ ನಮ್ಮ ನಮ್ಮ ಜೀನ್ಸ್ ಅಲ್ಲಿ ಬಂದಿದೆ ಅದು. ಕೇಳಿಸ್ತಾ? ನಾನ್ ಕೇಳ್ದೆ ಹೆಂಗ್
ನಾನು ಹೇಳ್
ರೇ ತಾತ್ಕಾಲಿಕವಾಗಿ
ಗೊತ್ತಾ?
ಸರ್, ಒಂದ್
ಹಾ ಕೊಡ್ರಿ ನೋಡೋಣ, ಐತೇನ್ರಿ
ಸಸ್ಪೆಂಡ್ ಮಾಡಿದೀವಿ ಅಂತ ಲೆಟರ್ ಕೊಡ್ರಿ ಅವ್ನಿಗೆ, ಹೋಗ್ಲಿ ಅವನು. ಬರ್ರಿ
ನಾನ್ ಕೊಡಕ್ಕಾಗಲ್ಲ ಸರ್,
ನಿಮ್ಗೆ?
ತಾತ್ಕಾಲಿಕವಾಗಿ ಬರ್ರಿ, ಆಮೇಲೆ ಮುಂದೆ ನೋಡ್ಕೊಳ್ಳೋಣ.
ನಿಮ್ಗಾಗುತ್ತಾ?
ನಾನ್ ಕೊಡಕ್ಕಾಗಲ್ಲ ಸರ್.
ನಿಮ್ಗಾಗುತ್ತಾ?
ಕೊಡಿ ನೀವು.
ಈಗಲೇ ಡಿ ಎಚ್ ಮಾತಾಡ್ತೀನಿ. ಡಿ ಎಚ್
ಡಿ ಎಚ್ ಒ ಮಾತಾಡಬೇಡಿ, ನಾನು ಡಿ ಎಚ್ ಒ ನಾವು ಕಂಡಿದೀವಿ, ಡಿ ಎಚ್ ಒ ಮಾತಾಡಬೇಡಿ ನೀವು.
ಮಾತಾಡಿ. ಇವ್ರಿಗೇನು ಗೊತ್ತೇ ಇಲ್ವಂತೆ, ಇವ್ರು ಇವ್ರಿಗೇನು ಅಧಿಕಾರನೇ ಇಲ್ವಂತೆ.
ಸರ್, ನಾನು ಈಗಲೇ ರಿಪೋರ್ಟ್ ಮಾಡ್ತೀನಿ.
ನಿಮ್ದು ಪ್ರೊಸೀಜರ್ ಸರ್, ತಾಲೂಕು ವೈದ್ಯಾಧಿಕಾರಿಗಳು ಏನ್ ಮಾಡ್ಬೇಕು ಅದನ್ನ ಮಾಡಿ ನೀವು.
ಡಿ ಎಚ್ ಇಂದ ಏನ್ ಡೈರೆಕ್ಷನ್ ನಾನು ಅದನ್ನ ನಾನು ಕ್ರಮ ತಗೋತೀನಿ
ನೀವು ಮಾಡಿ.
ಈಗ ಒಂದ್ ನಿಮಿಷ, ಈಗ ನೋಡಿ ಡಾಕ್ಟರ್ ಮುರಳಿ ಅವರು ಹೇಳ್ತಾರೆ, ಇವ್ರು ಫೋನ್ ಮಾಡ್ತಾರೆ ಇದಕ್ಕೆ ಒಂದು ಹತ್ತು ನಿಮಿಷ ಮುಂಚೆ, ಸರ್ ಇಲ್ಲೇ ಇದ್ದೀನಿ ನಾನು ಬರ್ತೀನಿ ಅಂತಂದ್ರೆ ನೋಡಿ ಇಲ್ಲಿ ಇಲ್ಲಿವರೆಗೂ ಬಂದಿಲ್ಲ. ಅಲ್ಲಿ ಹೋಗ್ತೀವಿ, ಅಲ್ಲಿಲ್ಲ ಸರ್.
ಮಾಳೆ ತವ ಇಬ್ರು ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ತಾರೆ, ಒಂದು ಮಗು, ಒಂದು ಒಬ್ರು ಲೇಡಿ. ಆ ಸತ್ತಾಗ ಆಂಬುಲೆನ್ಸ್ ಡ್ರೈವರ್ ಇಲ್ಲೇ ಇರ್ತಾನೆ. ಹತ್ತು ಸಾರಿ ಫೋನ್ ಮಾಡ್ರು ಬೇಗ ಆಂಬುಲೆನ್ಸ್ ಕಳಿಸ್ತಾನೆ. ಎಷ್ಟು ಅರ್ಧ ಗಂಟೆ ಲೇಟ್ ಆಗಿ ಅಷ್ಟೊತ್ತಿಗೆ ಮಗುನು ಸತ್ತೋಗುತ್ತೆ. ಇವ್ರು ಏನೇನ್ ಮಾಡ್ತಾವ್ರೆ, ಇಲ್ಲಿ ಏನೇನ್ ನಡೀತಾ ಐತೆ ಎಲ್ಲ ದಾಖಲಾತಿಗಳಿವೆ. ಆಂಬುಲೆನ್ಸ್ ಇಲ್ಲ, ಎಂಟು ತಿಂಗಳಾಯ್ತು ಆಂಬುಲೆನ್ಸ್ ಇಲ್ಲ ಆಂಬುಲೆನ್ಸ್ ಇಲ್ಲ ಅಂತ ಹೇಳಿ ನಾಟಕ ಆಡೋರು ಇಲ್ಲಿ. ಅಯ್ಯ ಅಮ್ಮ ಇಲ್ಲಿ ಡ್ಯೂಟಿ ಮಾಡಿಲ್ಲ, ಯಾರು ಮೇಡಮ್ ಇದ್ದಾಗ ಡ್ಯೂಟಿ ಮಾಡಿಲ್ಲ ಇಲ್ಲಿ. ಇಲ್ಲಿ ಆಸ್ಪತ್ರೆ ತಗ ಬರ್ರಿ,
ಫೋನ್ ಮಾಡಿ ಸರ್, ಪ್ರಯತ್ನ ಮಾಡಿ ಸರ್.
ಮಾಡಿದ್ನಲ್ಲ ಸರ್.
ಆಸ್ಪತ್ರೆ ಆಸ್ಪತ್ರೆ ತಾವ.
ಇನ್ನೊಂದ್ಸಲಿ ನಿಮ್ಮ ಅಧಿಕಾರಿ ಅಲ್ವಾ ಸರ್, ನಿಮ್
ಸರ್
ಹ್ಞೂ
ಡಿಪಾರ್ಟ್ಮೆಂಟ್ ಅಲ್ವಾ ಸರ್?
ನೋಡಿ, ಅವ್ನ್ ಬೇಜವಾಬ್ದಾರಿ ಇರೋದಕ್ಕೆ ನಾವೇನ್ ಕ್ರಮ ಕೈಗೊಳ್ಳೋದು ತಗೊಂಡೇ ತಗೋತೀವಿ.
ಬರ್ರಿ ಇಲ್ಲಿಗೆ, ಆಮೇಲೆ ಹೋಗೋಣ ಅಲ್ಲಿ.
ಯಾವ ತಗೊಂಡಿಲ್ಲ ಸರ್, ಸುಮ್ಮನೆ ಸರ್.
ಬಾರಪ್ಪ ಇಲ್ಲಿ ಆಸ್ಪತ್ರೆ ಬರ್ರಿ.
ಸರ್, ಇದೇ ಇದೇ ನಿಮ್ಗೆ ಇನ್ನೊಬ್ರು ರುದ್ರೇಶ್ ಅಂತ ಮಾಡಿದ್ರು ಫ್ರೆಂಡು, ಈ ಸರ್ಕಾರಿ ಇನ್ಸ್ಪೆಕ್ಟರ್ ಕರೆದು
ಇಲ್ಲಿ ಮುರುಳಿಗೂ ಏನೋ ಗಲಾಟೆ
ಇಷ್ಟು.
ಅರೆಸ್ಟ್ ಮಾಡ್ತಾರ
ಐತೆ,
ಸೊ
ಸರ್.
ಡಿ ಎಚ್ ಹತ್ರ ಇದ್ದೀವಿ, ಬರ್ತೀವಿ ಒಂದ್ ಎರಡು ನಿಮಿಷ ತಡಿ.
ಇಲ್ಲಿ ನಮ್ ಮೇಲ್ನೋಟಕ್ಕೆ ಕಾಣೋದು ಆ ಹೆರಿಗೆ ಡಾಕ್ಟರ್ನ ವಸೂಲಿ ಮಾಡುವಂತ ಇಲ್ಲೊಬ್ಬ ಕಳ್ಳ, ಭ್ರಷ್ಟ, ಲಂಚ್ಕೋರ, ಲೂಟಿಕೋರ ಡಾಕ್ಟ್ರು ಮುರಳಿ ಡಾಕ್ಟರ್, ಈ ತುರುವೇಕೆರೆ ತಾಲೂಕಿನ ಒಬ್ಬ ಕಡುಭ್ರಷ್ಟ ವೈದ್ಯ.
ನಾಳೆ ಕಾಂಪೌಂಡ್ ಅವನು ಬೇರೆ ಕಾರಣ ಹೋದ ಕಣ.
ಸೊ ಈಗ ಇಲ್ಲಿ ಫೋನ್ ಮಾಡ್ತೀರ ಟಿ ಎಚ್ ಅವ್ರು ಬರ್ತೀನಿ ಅಂತಂದ್ರೆ ಇಲ್ಲಿವರೆಗೂ ಬಂದಿಲ್ಲ.
ಎಲ್ಲಿಗೆ? ನಾವು ಅಲ್ಲಿಗೆ ಕರ್ಸ್ಕೊತೀನಿ.
ಸೊ ಏನೇ ಇರ್ಲಿ, ನಾವು ಇವತ್ತು ಸನ್ಮಾನ ಮಾಡ್ಬಿಟ್ಟೆ ಹೋಗ್ತೀವಿ. ಇಷ್ಟ ಹೇಳ್ತಾ ಈ ಪಾಪ ಈ ತಾಲೂಕು ಅಧಿಕಾರಿ, ಆಡಳಿತಾಧಿಕಾರಿ,
ಅವ್ನು ಸಣ್ಣ ಕಣ್ಣ, ಅವ್ನು ದೊಡ್ಡ ಕಳ್ಳ.
ರಂಗನಾಥ್, ಡಾಕ್ಟರ್ ರಂಗನಾಥ್.
ವೈದ್ಯಾಧಿಕಾರಿ ನಾಮಕಾವಸ್ಥೆ ಅನ್ಕೊಂಡಿದ್ದೀನಿ, ಏನೂ ರೆಸ್ಪಾನ್ಸ್ ಮಾಡ್ತಿಲ್ಲ. ಸಸ್ಪೆಂಡ್ ಮಾಡಿ ಬಿಸಾಕಿ ಇವ್ರು ಅಂಡರಲ್ಲಿ ಇರ್ತದೆ. ಸೊ ಇದು ತಗೊಂತಲ್ಲ ಇವರು. ಯಾಕೆಂದ್ರೆ ಇವರೆಲ್ಲ ಕಮಿಟೆಡ್ ಪರ್ಸನ್ಗಳು, ಕಮಿಟೆಡ್ ಗಿರಾಕಿಗಳು, ಇವರೆಲ್ಲ ನಮಗೆ ಗೊತ್ತಿದೆ,
ಮೇಲೆ ಕಳಿಸ್ತೀವಿ
ಸರ್.
ಸಾಕಷ್ಟು ಮಾಹಿತಿ ಇದೆ. ಸೊ ಇದು ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲ, ಎಂಡ್ ಮಾಡಲ್ಲ, ಒಂದು ಗಂಟೆ ಅವಕಾಶ ಕೊಡೋಣ. ಒಂದು ಗಂಟೆ ತಹಸೀಲ್ದಾರ್ ಮೀಟಿಂಗ್ ಐತೆ, ಮುಗಿಸ್ಕೊಂಡ್ ಬರ್ತೀವಿ. ಆ ಒಂದು ಗಂಟೆ ಒಳಗೆ ಮುರುಳಿ ಕರೆಸ್ಬೇಕು, ಇಲ್ಲ ಸಸ್ಪೆಂಡ್ ಆರ್ಡರ್ನ ತಾತ್ಕಾಲಿಕವಾಗಿ ನೀವು ಅವ್ರಿಗೆ ಕಳಿಸ್ಬೇಕು, ಆಯ್ತಾ?
ನಾವು ಇರ್ತೀವಿ ಹೇಳಿ ಸರ್.
ಎರಡು ಒಂದು ಗಂಟೆ.